ಇದು ತುಂಬಾ ಸೆಕ್ಯೂರ್ಡ್ ಆಗಿರೋ ವಾಲ್ಟ್. ಇದರಲ್ಲಿ ಪ್ರಪಂಚಕ್ಕೆ ಬೇಕಾಗಿರೋ ಅಮೂಲ್ಯವಾಗಿರೋ ವಸ್ತುನ ಬಚ್ಚಿಕ್ಕಿಡ್ತಾರೆ. ನಿಜ ಹೇಳ್ಬೇಕಂದ್ರೆ ಗೌರ್ನಮೆಂಟು ಆ ವಸ್ತುನ ಸ್ವಾಧೀನ ಮಾಡ್ಕೊಂಡಿರುತ್ತೆ. ಇಂಥ ಒಂದು ವಸ್ತುನ ನಮ್ಮ ಹೀರೋ ಯಾಕೆ ಕಳ್ತನ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾನೆ. ಆ ಅಮೂಲ್ಯವಾಗಿರೋ ವಸ್ತುವಿಂದ ಏನೆಲ್ಲ ಕೆಲಸಗಳು ಮಾಡ್ಬೋದು ಅಂತ ಈ ಮೂವಿಯಲ್ಲಿ ನೋಡೋಣ. ಇನ್ನು ಮೂವಿ ಕಡೆ ಹೋಗೋದಕ್ಕೂ ಮೊದಲು ನಮ್ ಕಡೆಯಿಂದ ಚಿಕ್ಕ ರಿಕ್ವೆಸ್ಟ್, ಬೇರೆ ಯೂಟ್ಯೂಬರ್ಸ್ ಎಕ್ಸ್ಪ್ಲೇನ್ ಮಾಡದೇ ಇರೋ ಮೂವೀಸ್ ನ ನಾವ್ ಎಕ್ಸ್ಪ್ಲೇನ್ ಮಾಡ್ತೀವಿ. ಆ ವಿಡಿಯೋಸ್ ನ ನೀವು ಮಿಸ್ ಮಾಡ್ದಿರೋ ನೋಡ್ಬೇಕಂದ್ರೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಬೇಕು. ಅಂದಂಗೆ ಮೂವಿ ಹೆಸರು. ಚಿತ್ರ ಪ್ರಾರಂಭದಲ್ಲೇ 65 ವರ್ಷಗಳ ಹಿಂದೆ ನಡೆದಿರೋ ಒಂದು ಘಟನೆಯಿಂದ ಪ್ರಾರಂಭ ಆಗುತ್ತೆ. ನ್ಯೂಕ್ಲಿಯರ್ ವಾರ್ ನಡೆದಿರೋದಕ್ಕೆ ಪ್ರಪಂಚ ತುಂಬಾನೇ ಎಫೆಕ್ಟ್ ಆಗೋಗ್ಬಿಟ್ಟು ಎಲೆಕ್ಟ್ರಿಸಿಟಿ, ಕಮ್ಯುನಿಕೇಶನ್ ಸ್ಟಾಪ್ ಆಗೋಗ್ಬಿಟ್ಟಿರುತ್ತೆ. ಸರಿಯಾಗಿ ಅದೇ ಟೈಮಲ್ಲಿ ಒಬ್ಬ ಸೈಂಟಿಸ್ಟ್ಗೆ ಅಮೆಝಾನ್ ಫಾರೆಸ್ಟ್ ಅಲ್ಲಿ ಒಂದು ಗಿಡ ಸಿಕ್ಕಿರುತ್ತೆ. ಇಲ್ಲಿ ಆಶ್ಚರ್ಯ ಪಡೋ ವಿಷಯ ಏನಪ್ಪಾ ಅಂದ್ರೆ ಆ ಗಿಡ ಪ್ರತ್ಯೇಕವಾದಂತಹ ಫ್ಲವರ್ಸ್ ನ ಬಿಡುತ್ತೆ. ಆದ್ರಿಂದ ಈ ಭೂಮಿಗೆ ಬೇಕಾಗಿರೋ ಎಲೆಕ್ಟ್ರಿಸಿಟಿನ ಸರಬರಾಜು ಮಾಡಬಹುದು. ಇದರಿಂದ ಮನುಷ್ಯರು ನಾಗರಿಕತೆಯನ್ನು ರೀಬಿಲ್ಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕಾಲಕ್ರಮೇಣ ಆ ಗಿಡಗಳನ್ನ ಗವರ್ನಮೆಂಟ್ ಸ್ವಾಧೀನ ಮಾಡ್ಕೊಳ್ಳುತ್ತೆ. ನಿಜ ಹೇಳ್ಬೇಕಂದ್ರೆ ನ್ಯೂಕ್ಲಿಯರ್ ವಾರ್ ಆದ್ಮೇಲೆ ಹುಟ್ಟುತ್ತಾ ಇರೋ 90% ಮಕ್ಕಳಿಗೆ ಜನ್ಯು ಪರವಾಗಿರೋ ಸಮಸ್ಯೆಗಳು ಹುಟ್ಕೊಂಡ್ವು. ಇದರಿಂದ ಸೈಂಟಿಸ್ಟ್ಗಳು ರಿಸರ್ಚ್ ಮಾಡಿ ಈ ಜೆನೆಟಿಕ್ ಅನ್ನೋ ಒಂದು ಫ್ಲವರ್ ನ ಯೂಸ್ ಮಾಡ್ಕೊಂಡು ಒಂದು ಲಿಕ್ವಿಡ್ ನ ರೆಡಿ ಮಾಡಿ ಆ ಮಕ್ಕಳ DNAಗೆ ಅದನ್ನ ಹಾಕ್ತಾ ಇದ್ರು. ಇದರಿಂದ ಆ ಮಕ್ಕಳಿಗೆ ಸ್ಪೆಷಲ್ ಪವರ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗ್ತವೆ. ಸ್ವಲ್ಪ ಮಕ್ಕಳಿಗೆ ತುಂಬಾ ಶಾರ್ಪ್ ಆಗಿ ಕೇಳಿಸ್ಕೊಳ್ಳೋ ಒಂದು ಶಕ್ತಿ ಬಂದಿದ್ರೆ, ಇನ್ನ ಸ್ವಲ್ಪ ಮಕ್ಕಳಿಗೆ ತುಂಬಾ ದೂರದಲ್ಲಿರೋ ವಸ್ತುಗಳನ್ನ ಕ್ಲಿಯರ್ ಕಟ್ ಆಗಿ ನೋಡೋ ಒಂದು ಪವರ್ ಬಂದಿರುತ್ತೆ. ಇಂಥ ಪವರ್ಸ್ ಇರೋ ಮಕ್ಕಳನ್ನ ಜೆನೆಟಿಕ್ಸ್ ಅಂತ ಕರೀತಾ ಇದ್ರು. ಇಂಥ ಪವರ್ಸ್ ಇರೋ ಮಕ್ಕಳೆಲ್ಲರೂ ಈ ಹೊಸ ಲೋಕದಲ್ಲಿ ರಾಜಾರಾಣಿಯರಾಗಿ ವಾಸ ಮಾಡ್ತಿರ್ತಾರೆ. ಇನ್ನ ಮಿಕ್ಕಿರೋ 10% ಪ್ರಜೆಗಳಿಗೆ ಈ ಜೆನೆಸಿಸ್ ಲಿಕ್ವಿಡ್ ಅವ್ರಿಗೆ ಎಂತದೇ ಪವರ್ಸ್ ಕೊಟ್ಟಿರೋದಿಲ್ಲ. ಇದರಿಂದ ಅವರನ್ನ ಸ್ಪೆಷಲ್ಸ್ ಅಂತ ಕರೀತಿರ್ತಾರೆ. ನಿಜ ಹೇಳ್ಬೇಕಂದ್ರೆ ಅವ್ರಿಗೆ ಕ್ಲೀನಿಂಗ್ ಮಾಡೋದು, ಮೈಂಟೆನೆನ್ಸ್ ಇಂಥ ಕೆಲ್ಸಗಳು ಮಾತ್ರನೇ ಅವ್ರಿಗೆ ಕೊಡ್ತಿರ್ತಾರೆ. ಕ್ಲಿಯರ್ ಕಟ್ ಆಗಿ ಹೇಳ್ಬೇಕಂದ್ರೆ ಅವ್ರನ್ನ ಬಡವರ ರೀತಿಯಲ್ಲಿ ನೋಡ್ತಾ ಇರ್ತಾರೆ ಅಂತ ಹೇಳ್ಕೋಬಹುದು. ಇವಾಗ ನಮ್ಗೆ ಜೆನೆಸಿಸ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಕ್ಲೋಯಿ ಅನ್ನೋ ಒಂದು ಹುಡುಗಿನ ನೋಡಿಸ್ತಾರೆ. ಈ ಹುಡುಗಿ ವ್ಯಾಸಂಗ ಮಾಡ್ತಿರೋ ಒಂದು ಸ್ಕೂಲ್ ಅಲ್ಲಿ ಟೀಚರ್ಸ್ ಈ ಪ್ಲೇಸ್ ನ ತೋರ್ಸ್ಬೇಕು ಅಂತ ಅಲ್ಲಿರೋ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿರ್ತಾರೆ. ಅಂಡ್ ಇವಾಗ ನಮ್ಗೆ ಕ್ಲೋಯಿ ಬ್ರದರ್ ಆಗಿರೋ ಲಿಯೋನ ನೋಡಿಸ್ತಾರೆ. ಅವನೊಂದು ವೀಲ್ ಚೇರ್ ಹಾಕೊಂಡು ಅದೇ ಪ್ಲೇಸ್ ಅಲ್ಲಿ ಕ್ಲೀನಿಂಗ್ ಮಾಡೋ ವೇಷ ಹಾಕೊಂಡು ಆ ಪ್ಲೇಸ್ಗೆ ಬಂದಿರ್ತಾನೆ. ಯಾರಿಗೂ ಗೊತ್ತಾಗ್ದಿರೋ ಹಾಗೆ ಇವನೊಂದು ಪ್ರೈವೇಟ್ ಏರಿಯಾ ಒಳಗಡೆಗೆ ಹೋಗ್ತಾನೆ. ಅಲ್ಲಿ ಇಬ್ರು ಗಾರ್ಡ್ಸ್ ಇರ್ತಾರೆ. ಅವ್ರನ್ನ ಹೇಗಾದ್ರೂ ಸರಿ ಡಿಸ್ಟ್ರಾಕ್ಟ್ ಮಾಡ್ಬೇಕಂತ ಹೇಳಿ ಇವನೊಂದು ಚಿಕ್ಕ ಬೊಂಬೆನ ಕಳಿಸ್ತಾನೆ. ಆ ಗಾರ್ಡ್ಸ್ ಏನಪ್ಪಾ ನೋಡೋದಕ್ಕೆ ತುಂಬಾ ವಿಚಿತ್ರವಾಗೈತೆ ಅಂತ ಆ ಬೊಂಬೆನ ಎತ್ಕೊಂತಾರೆ. ನಿಜ ಹೇಳ್ಬೇಕಂದ್ರೆ ಆ ಬೊಂಬೆಯಲ್ಲಿ ಸ್ಲೀಪಿಂಗ್ ಗ್ಯಾಸ್ ಇರುತ್ತೆ. ಅದ ಆಚೆಗಡೆ ಬಂದಿದ್ದೆ ಇಬ್ರು ಗಾರ್ಡ್ಸ್ನು ಅಲ್ಲೇ ಕೆಳಗಡೆಗೆ ಬಿದ್ದೋಗ್ಬಿಡ್ತಾರೆ. ನಂತರ ಲಿಯೋನು ಅವನು ಮಾಸ್ಕ್ ಹಾಕೊಂಡು ಒಂದು ಲ್ಯಾಬ್ ಒಳಗಡೆಗೆ ಹೋಗ್ಬೇಕು ಅಂತ ಟ್ರೈ ಮಾಡ್ತಾನೆ. ಅಲ್ಲಿರೋ ಡೋರ್ ನ ಓಪನ್ ಮಾಡೋದಕ್ಕೆ ಕೋಡ್ ನ ಎಂಟರ್ ಮಾಡ್ತಾನೆ. ಆದ್ರೆ ಇವನ ಹತ್ರ ಇರೋ ಒಂದು ಕೋಡ್ ರಾಂಗ್ ಆಗಿರುತ್ತೆ. ಇದರಿಂದ ಲಿಯೋನು ಅವನ ತಂಗಿ ಆಗಿರೋ ಕ್ಲೋಯಿಗೆ ಕಾಲ್ ಮಾಡಿ, ನಾನ್ ಎತ್ಕೊಂಡ್ ಬಂದಿರೋ ಒಂದು ಲ್ಯಾಬ್ಗೆ ಸಂಬಂಧಪಟ್ಟಿರೋ ರಾಂಗ್ ಅಂತ ಬರ್ತೈತೆ, ನೀನ್ ಏನಾದ್ರೂ ಮಾಡಿ ಲ್ಯಾಬ್ಗೆ ಸಂಬಂಧಪಟ್ಟಿರೋ ಕೋಡ್ ನ ಸಂಪಾದನೆ ಮಾಡು ಅಂತ ಹೇಳ್ತಾನೆ. ಸರಿಯಾಗಿ ಅದೇ ಟೈಮಲ್ಲಿ ಅಲ್ಲಿರೋ ಮಕ್ಕಳೆಲ್ಲರೂ ಸ್ಪೆಷಲ್ಸ್ ಬಗ್ಗೆ ತುಂಬಾ ಕೀಳಾಗಿ ಮಾತಾಡ್ಕೊಂತ ಇರ್ತಾರೆ. ಆ ಮಾತುಗಳು ಕೇಳಿ ಕ್ಲೋಯಿಗೆ ತುಂಬಾ ಬೇಜಾರಾಗೋಗ್ಬಿಡುತ್ತೆ. ಇದರಿಂದ ಆ ಮಕ್ಕಳ ಹತ್ರ ಜಗಳ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅಲ್ಲಿರೋ ಮಕ್ಕಳೆಲ್ಲರೂ ಫೈಟಿಂಗ್ ಮಾಡ್ಕೊಳ್ಳೋದಕ್ಕೆ ಎಂಕರೇಜ್ ಮಾಡ್ತಿರುವಾಗ್ಲೇ ಪಕ್ಕದಲ್ಲೇ ಇರೋ ಒಬ್ಬ ಗಾರ್ಡ್ ಮಕ್ಕಳೆಲ್ಲರೂ ಜಗಳ ಆಡ್ತಾ ಇರೋದನ್ನ ನೋಡಿ ಅದನ್ನ ಸ್ಟಾಪ್ ಮಾಡ್ಬೇಕು ಅಂತ ಬರ್ತಾನೆ. ಆವಾಗ ಕ್ಲೋಯಿ ನನಗೇನು ಗೊತ್ತಿಲ್ಲ, ನಾನು ಅಮಾಯಕಿ ಅಂದಂಗೆ ಆ ಗಾರ್ಡ್ ಹತ್ರ ಸಹಾಯ ತಗೊಂತಾಳೆ. ಆ ಗಾರ್ಡ್ ಮಕ್ಕಳ ಹತ್ರ ಮಾತಾಡ್ತಿರುವಾಗ ನಿಧಾನವಾಗಿ ಅವನ ಜೋಬಿಯಲ್ಲಿರೋ ನೋಟ್ಬುಕ್ ನ ಕಲ್ತನ ಮಾಡ್ಕೊಂತಾಳೆ. ಯಾರಿಗೂ ಗೊತ್ತಾಗ್ದಿರೋ ಹಾಗೆ ಸ್ವಲ್ಪ ದೂರ ಬಂದು ಆ ನೋಟ್ಬುಕ್ ಅಲ್ಲಿ ಲ್ಯಾಬ್ಗೆ ಸಂಬಂಧಪಟ್ಟಿರೋ ಒಂದು ಕೋಡ್ ನ ಅವಳ ಬ್ರದರ್ಗೆ ಇನ್ಫಾರ್ಮ್ ಮಾಡ್ತಾಳೆ. ಆ ಕೋಡ್ ಸಿಕ್ಕಿದ್ದೆ ನೆಕ್ಸ್ಟ್ ಸೆಕೆಂಡ್ಗೆ ಲಿಯೋನು ಲ್ಯಾಬ್ ಒಳಗಡೆಗೆ ಹೋಗ್ತಾನೆ. ಅಲ್ಲಿಗೆ ಹೋದ್ಮೇಲೆ ಅವರಮ್ಮ ಕೊಟ್ಟಿರೋ ಒಂದು ಲಾಕೆಟ್ ನ ನೋಡ್ತಾನೆ. ಅದ್ರ ಮೇಲೆ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಸಮಾನ ಅಂತ ಇರುತ್ತೆ. ಅದನ್ನ ನೋಡಿ ಲಿಯೋನು ಸ್ವಲ್ಪ ಧೈರ್ಯ ತಗೊಂಡು ಅಲ್ಲಿರೋ ಒಂದು ಲಿವರ್ ನ ಎಳಿತಾನೆ. ಇದರಿಂದ ಒಂದು ಸ್ಪೆಷಲ್ ಡೋರ್ಸ್ ಓಪನ್ ಆಗ್ತವೆ. ನಿಜ ಹೇಳ್ಬೇಕಂದ್ರೆ ಜೆನೆಟಿಕ್ ಅನ್ನೋ ಒಂದು ಗಿಡನ ಗವರ್ನಮೆಂಟ್ ಸ್ವಾಧೀನ ಮಾಡ್ಕೊಂಡೈತೆ ಅಂತ ಹೇಳಿದ್ನಲ್ವಾ, ಅದೇ ಒಂದು ಗಿಡ ಅಲ್ಲಿರುತ್ತೆ. ಲಿಯೋನು ಅಲ್ಲಿಗೆ ಹೋಗಿ ಅವನತ್ರ ಇರೋ ಒಂದು ಓಲ್ಡ್ ವೆಪನ್ಸ್ ನ ಯೂಸ್ ಮಾಡ್ಕೊಂಡು ಆ ಗ್ಲಾಸ್ ನ ನಿಧಾನವಾಗಿ ಕಟ್ ಮಾಡಾಕ್ತಾನೆ. ಹಾಗೆ ಆ ಗಿಡದಲ್ಲಿರೋ ಒಂದು ಫ್ಲವರ್ ನ ಕಿತ್ತಿದ್ದೆ. ಆ ಗಿಡಕ್ಕೆ ಆ ಫ್ಲವರ್ ನ ಕಾಪಾಡ್ಕೊಳ್ಳೋ ಒಂದು ಶಕ್ತಿ ಇರುತ್ತೆ ಅಂತ ಅನ್ಕೊಂತೀನಿ. ಇದರಿಂದ ಆ ಗಿಡ ಇವನ್ ಮೇಲೆ ಒಂದು ಶಾರ್ಪ್ ಥಿಂಗ್ ನ ಬಿಡುತ್ತೆ. ಇವನ್ ಅದರಿಂದ ತಪ್ಸ್ಕೊಂತಾನೆ. ಸಡನ್ ಆಗಿ ಅಲ್ಲಿರೋ ಅಲಾರಮ್ಸ್ ಎಲ್ಲ ಬಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗ್ತವೆ. ಇಲ್ಲೇ ಚಿಕ್ಕ ಮಕ್ಳೆಲ್ಲರೂ ಭಯ ಪಡ್ತಿರುವಾಗ ಇನ್ನೊಂದ್ ಕಡೆ ಲಿಯೋನು ಭಯ ಪಡ್ದಿರಾ ಅವನು ಕಿತ್ಕೊಂಡಿರೋ ಒಂದು ಫ್ಲವರ್ ನ ಒಂದು ಚಿಕ್ಕ ಕ್ಯಾಪ್ಸುಲ್ ಅಲ್ಲಿ ಬಚ್ಚಿಕ್ತಾನೆ. ಇನ್ನೊಂದು ಕಡೆ ಮಕ್ಳೆಲ್ಲರಿಗೂ ಲ್ಯಾಬ್ ಇವಾಗ ಲಾಕ್ ಡೌನ್ ಗೆ ಹೋಗ್ತೈತೆ, ಇದರಿಂದ ಎಲ್ಲರೂ ಬೇಗ ಆಚೆಗಡೆ ಹೋಗಿ ಅಂತ ಅನೌನ್ಸ್ಮೆಂಟ್ ಬರ್ತಾ ಇರುತ್ತೆ. ಮಕ್ಳೆಲ್ಲರೂ ಓಡೋಗ್ತಾ ಇದ್ರೆ ಕ್ಲೋಯಿ ಮಾತ್ರ ಅವ್ರ ಅಣ್ಣನ್ಗೋಸ್ಕರ ವೈಟ್ ಮಾಡ್ತಾ ಇರ್ತಾಳೆ. ಸರಿಯಾಗಿ ಅದೇ ಟೈಮ್ಗೆ ಒಬ್ಬ ಗಾರ್ಡ್ ಅಲ್ಲಿಗೆ ಬಂದು ಬಲವಂತವಾಗಿ ಆ ಹುಡುಗಿನ ಅಲ್ಲಿಂದ ಕಳ್ಸ್ಬಿಡ್ತಾನೆ. ಇನ್ನೊಂದ್ ಕಡೆ ಲಿಯೋನು ಹೇಗೋ ಹಾಗೆ ಕಷ್ಟಪಟ್ಟು ಆ ಪ್ಲೇಸ್ ಹತ್ರಕ್ಕೆ ಬರ್ತಾನೆ. ಅವನು ಅಲ್ಲಿಗೆ ಬಂದಿದ್ದೆ ಕ್ಲೋಯಿನ ಬೇಕಾಗಿ ಡ್ಯಾಶ್ ಹೊಡಿತಾನೆ. ಅವಳ ಕೈಯಲ್ಲಿರೋ ಒಂದು ಬೊಂಬೆ ಕೆಳಗಡೆಗೆ ಬಿದ್ದೋಗ್ಬಿಡುತ್ತೆ. ಲಿಯೋನು ಆ ಬೊಂಬೆನ ನಾನು ಎತ್ಕೊಡ್ತೀನಿ ಅಂತ ಹೇಳಿ ಅವನು ತಂಗಿಗೆ ಬೊಂಬೆ ಕೊಡೋದಕ್ಕೂ ಮೊದ್ಲು ಅವನೊಂದು ಫ್ಲವರ್ನ ಚಿಕ್ಕ ಕ್ಯಾಪ್ಸುಲ್ ಅಲ್ಲಿ ಬಚ್ಚಿಕ್ಕಿರ್ತಾನಲ್ವಾ, ಆ ಕ್ಯಾಪ್ಸುಲ್ ನ ಆ ಟೆಡ್ಡಿ ಬೇರಲ್ಲಿ ಹಾಕಿ ಆ ಚಿಕ್ಕ ಹುಡುಗಿಗೆ ಕೊಟ್ಬಿಡ್ತಾನೆ. ನಂತರ ಸೆಕ್ಯೂರಿಟಿ ಗಾರ್ಡ್ ಇವನ್ನ ಚೆಕ್ ಮಾಡ್ತಿರುವಾಗ ಅವನ ಕತ್ತಲ್ಲಿ ಹಾಕೊಂಡಿರೋ ಒಂದು ಲಾಕೆಟ್ ನ ನೋಡಿ ಅವನು ಜೋರಾಗಿ ನಗ್ತಾನೆ. ಯಾಕಂದ್ರೆ ಅದ್ರಲ್ಲಿ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಸಮಾನ ಅಂತ ಇರುತ್ತಲ್ವಾ. ನಿಜ ಹೇಳ್ಬೇಕಂದ್ರೆ ಅಲ್ಲಿರೋ ಸೆಕ್ಯೂರಿಟಿ ಗಾರ್ಡ್ಸ್ ಕೂಡ ಜೆನೆಟಿಕ್ ಆಗಿರೋದ್ರಿಂದ ಸ್ಪೆಷಲ್ಸ್ ನ ಇವರು ಕೀಲಾಗಿ ನೋಡ್ತಾ ಇರ್ತಾರೆ. ಮತ್ತೊಂದು ಕಡೆ ಕ್ಲೋಯಿನ ಇನ್ನೊಬ್ಬ ಗಾರ್ಡ್ ಚೆಕ್ ಮಾಡ್ತಿರ್ತಾನೆ. ನಿಜ ಹೇಳ್ಬೇಕಂದ್ರೆ ಆ ಚಿಕ್ಕ ಹುಡುಗಿ ಹತ್ರ ಇರೋ ಒಂದು ಟೆಡ್ಡಿ ಬೇರಲ್ಲಿ ಆ ಫ್ಲವರ್ ಗೆ ಸಂಬಂಧಪಟ್ಟಿರೋ ಒಂದು ಕ್ಯಾಪ್ಸುಲ್ ಐತೆ ಅಂತ ಅಲ್ಲಿರೋ ಗಾರ್ಡನು ಕೂಡ ಎಕ್ಸ್ಪೆಕ್ಟ್ ಮಾಡಿರೋದಿಲ್ಲ. ಅದಕ್ಕೆ ಈಸಿಯಾಗಿ ಇಬ್ರು ಅಲ್ಲಿಂದ ತಪ್ಸ್ಕೊಂಡ್ಬಿಡ್ತಾರೆ. ನಂತರ ಅಣ್ಣ ತಂಗಿ ಇಬ್ರು ರೋಡ್ ಅಲ್ಲಿ ಒಂದು ದೊಡ್ಡ ಸ್ಕ್ರೀನ್ ಮೇಲೆ ನ್ಯೂಸ್ ಬರ್ತಾ ಇರುತ್ತೆ. ಅದರಲ್ಲಿ ಸೆನೆಟರ್ ಆಗಿರೋ ಫ್ರಾಂಕು ಪ್ರಜೆಗಳ ಬಗ್ಗೆ ಮಾತಾಡ್ತಾ ಇರ್ತಾನೆ. ಜೆನೆಟಿಕ್ ಅನ್ನೋ ಒಂದು ಫ್ಲವರ್ ನ ನಾವು ಹುಟ್ಟೋದಕ್ಕೂ ಮೊದ್ಲೇ ಯಾಕೆ ಯೂಸ್ ಮಾಡ್ತಾ ಇದೀವಿ, ಹುಟ್ಟದ ಮೇಲೇನು ಪ್ರಜೆಗಳ ಮೇಲೆ ಯೂಸ್ ಮಾಡಿ ಅವರನ್ನ ಜೆನೆಟಿಕ್ಸ್ ಆಗಿ ಕನ್ವರ್ಟ್ ಮಾಡ್ಬೋದಲ್ಲ ಅಂತ ಮಾತಾಡ್ತಾನೆ. ನಂತರ ಆ ಸ್ಕ್ರೀನ್ ಅಲ್ಲಿ ಮೀರಾ ಅನ್ನೋ ಒಂದು ಹುಡುಗಿ ಬರ್ತಾಳೆ. ನಿಜ ಹೇಳ್ಬೇಕಂದ್ರೆ ಆ ಹುಡುಗಿ ಫೇಮಸ್ ಆಗಿರೋ ಸಿಂಗರ್. ಮೀರಾ ಪ್ರಜೆಗಳ ಹತ್ರ ಜೆನೆಟಿಕ್ಸ್ ಸ್ಪೆಷಲ್ಸ್ ನ ತುಂಬಾ ಕೀಳಾಗಿ ನೋಡ್ತಿದ್ದಾರೆ, ಅದನ್ನೆಲ್ಲ ನಿಲ್ಸ್ಬೇಕು ಅಂತ ಹೇಳಿ ನಾನು ಸ್ಪೆಷಲ್ಸ್ ಇರೋ ಒಂದು ಪ್ಲೇಸ್ಗೆ ಬಂದು ನಿಮ್ ಜೊತೆ ಮಾತಾಡಿ ನಿಮ್ಗೆ ಆಟೋಗ್ರಾಫ್ಸ್ ಹಾಗೆ ನಿಮ್ ಹತ್ರ ಮಾತಾಡ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ಅನೌನ್ಸ್ಮೆಂಟ್ ಕೊಡ್ತಾಳೆ. ಇದನ್ನೆಲ್ಲ ನೋಡ್ತಾ ಇರೋ ಲಿಯೋನು ತಂಗಿ ಹತ್ರ ಅಂತಾನೆ, ನಿಜ ಹೇಳ್ಬೇಕಂದ್ರೆ ರಾಜಕೀಯ ವ್ಯಕ್ತಿಗಳು ಹಾಗೆ ಈ ಆಕ್ಟರ್ಸ್ ಎಲ್ಲರೂ ತುಂಬಾ ಸುಳ್ಳುಗಳು ಹೇಳ್ತಾರೆ, ಅವ್ರಿಗೆ ಏನೋ ಒಂದು ಕೆಲಸ ಬೇಕಾಗಿರುತ್ತೆ, ಅದಕ್ಕೋಸ್ಕರ ಈ ಡ್ರಾಮಾ ಮಾಡ್ತಿದ್ದಾರೆ ಅಂತ ಹೇಳ್ತಾನೆ. ಸರಿಯಾಗಿ ಅದೇ ಟೈಮಲ್ಲಿ ಒಂದು ಸ್ಟೋರ್ ಇಂದ ಒಬ್ಬ ಬಡ ವ್ಯಕ್ತಿ ಅಂದ್ರೆ ಸ್ಪೆಷಲ್ ಪವರ್ಸ್ ಇಲ್ದೇ ಇರೋ ವ್ಯಕ್ತಿನ ಇಬ್ಬರು ಗಾರ್ಡ್ಸ್ ಎತ್ಕೊಂಡ್ ಬಂದು ಆಚೆಗಡೆ ಬಿಸಾಕ್ತಾರೆ. ಪಕ್ಕದಲ್ಲೇ ಇರೋ ಒಂದು ಗೋಡೆ ಮೇಲೆ ಡೆತ್ ಟು the genetics ಅಂತ ಬರ್ದಿರ್ತಾರೆ. ಇದನ್ನೆಲ್ಲ ನೋಡ್ತಿರುವಾಗ್ಲೇ ನಮ್ಗೆ ಗೊತ್ತಾಗುತ್ತೆ ಸ್ಪೆಷಲ್ಸ್ಗೆ ಜೆನೆಟಿಕ್ಸ್ ಇರೋ ಒಂದು ಪ್ಲೇಸ್ ಹಾಗೆ ಜೆನೆಟಿಕ್ಸ್ ಅಂದ್ರೆ ಇಷ್ಟ ಇಲ್ಲ ಅಂತ. ಇನ್ನೊಂದು ಕಡೆ ಮೀರಾ ಮ್ಯಾನೇಜರ್ ಮೀರಾ ಹತ್ರಕ್ಕೆ ಬಂದು, ನೀವು ಜೆನೆಟಿಕ್ಸ್ ಇರೋ ಒಂದು ಪ್ಲೇಸ್ ಹತ್ರಕ್ಕೆ ಹೋಗ್ತಾ ಇದ್ರ, ನಿಜ ಹೇಳ್ಬೇಕಂದ್ರೆ ಆ ಪ್ಲೇಸ್ ತುಂಬಾ ಪ್ರಾಬ್ಲಮೆಟಿಕ್, ಅಲ್ಲಿರೋ ಜನರೆಲ್ಲರೂ ಜೆನೆಟಿಕ್ಸ್ ಮೇಲೆ ತುಂಬಾ ಕೋಪದಿಂದ ಇದ್ದಾರೆ, ನೀವು ಇವಾಗ ಆ ಪ್ಲೇಸ್ಗೆ ಹೋಗೋದೇ ಒಂದು ದೊಡ್ಡ ಪ್ರಾಬ್ಲಮ್, ಅದ್ರ ಜೊತೆಗೆ ನೀವು ಆಟೋಗ್ರಾಫ್ ಕೊಡ್ಬೇಕು ಅಂತ ಹೇಳ್ತಿದ್ದೀರಾ, ನೀವು ಆಟೋಗ್ರಾಫ್ ಕೊಡೋ ಒಂದು ಸೆಷನ್ ನ ಮಾತ್ರ ಕ್ಯಾನ್ಸಲ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಮ್ಯಾನೇಜರ್ ಅಂತಾನೆ. ಅದಕ್ಕೆ ಮೀರಾ ಇದ್ಕೊಂಡು, ಏನ್ ಮಾತಾಡ್ತಾ ಇದೀಯ ನೀನು, ನಾನು ಅಲ್ಲಿಗೆ ಹೋಗ್ತಾ ಇರೋದೇ ಜೆನೆಟಿಕ್ಸ್ ಹಾಗೆ ಸ್ಪೆಷಲ್ಸ್ ಬೇರೆ ಬೇರೆ ಅಲ್ಲ, ನಾವೆಲ್ಲರೂ ಒಂದೇ ಅಂತ ಹೇಳೋದಕ್ಕೆ, ನೀನ್ ಇವಾಗ ನೋಡಿದ್ರೆ ಅವ್ರನ್ನ ಸಪರೇಟ್ ಆಗಿ ನೋಡು ಅಂತ ಹೇಳ್ತಾ ಇದೀಯ, ಇದಕ್ಕೆ ಚಾನ್ಸೇ ಇಲ್ಲ, ನಾವೆಲ್ಲರೂ ಒಂದೇ, ನಮ್ಗೆ ಪವರ್ಸ್ ಇದಾವೆ, ಅವ್ರಿಗೆ ಜಸ್ಟ್ ಪವರ್ಸ್ ಇಲ್ಲ ಅಷ್ಟೇ ಅಂತ ಮ್ಯಾನೇಜರ್ ಹತ್ರ ವಾದ ಮಾಡ್ತಾಳೆ. ಇನ್ನೊಂದು ಕಡೆ ಅಣ್ಣ ತಂಗಿ ಇಬ್ರುನು ಸ್ಪೆಷಲ್ ಡಿಸ್ಟ್ರಿಕ್ಟ್ ಪ್ಲೇಸ್ ಹತ್ರಕ್ಕೆ ಬಂದಿದ್ದೆ. ಅಲ್ಲಿರೋ ಸೆಕ್ಯೂರಿಟಿ ಗಾರ್ಡ್ಸ್ ಇಬ್ಬರಿಗೂ ಸಂಬಂಧಪಟ್ಟಿರೋ ID cards ನ ಚೆಕ್ ಮಾಡಿ ಒಳಗಡೆಗೆ ಕಳಿಸ್ತಾರೆ. ಲಿಯೋನು ಶಾಪಿಂಗ್ ಮಾಡೋದಕ್ಕಂತ ಹೋದಾಗ ಇನ್ನೊಂದು ಕಡೆ ಕ್ಲೋಯಿ ಪಕ್ಕದಲ್ಲೇ ಟಿವಿ ಬರ್ತಾ ಇದ್ರೆ ಅಲ್ಲಿ ಸೆನೆಟರ್ ಫ್ರಾಂಕೋ ನ್ಯೂಸ್ ಅಲ್ಲಿ ಅನೌನ್ಸ್ಮೆಂಟ್ ಕೊಡ್ತಾ ಇರ್ತಾನೆ. ನಿಜ ಹೇಳ್ಬೇಕಂದ್ರೆ 10% ವ್ಯಕ್ತಿಗಳಿಗೆ ಮಾತ್ರನೇ ಈ ಜೆನೆಟಿಕ್ ಪವರ್ ಅನ್ನೋದು ಇಲ್ಲ. ಇವಾಗ ನಾನೊಂದು ವ್ಯಾಕ್ಸಿನ್ ನ ಕಂಡು ಹಿಡ್ದಿದ್ದೀನಿ, ಅದರಿಂದ 10% ಪ್ರಜೆಗಳು ಕೂಡ ಜೆನೆಟಿಕ್ಸ್ ಆಗಿ ಕನ್ವರ್ಟ್ ಆಗ್ಬೋದು, ಆವಾಗ ಎಲ್ಲರೂ ಒಂದೇ ಕಡೆ ಇರ್ಬೋದು ಅಂತ ಹೇಳ್ತಿರ್ತಾನೆ. ಅದನ್ನ ಕೇಳಿ ಕ್ಲೋಯಿ ತುಂಬಾ ಖುಷಿ ಪಡ್ತಾಳೆ. ಆದ್ರೆ ಲಿಯೋನು, ನೀನ್ ಅದನ್ನೆಲ್ಲ ನಂಬೋದಕ್ಕೆ ಹೋಗ್ಬೇಡ, ಎಲ್ಲ ಸುಳ್ಳು, ಎಲೆಕ್ಷನ್ ಬರ್ತೈತೆ ಅಂದ್ರೆ ಸಾಕು ಇಂಥ ಡ್ರಾಮಾ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ತಾನೆ. ನಂತರ ಇವರಿಬ್ರು ಸೇರಿ ಇವರು ವಾಸ ಮಾಡ್ತಾ ಇರೋ ಒಂದು ಪ್ಲೇಸ್ ಹತ್ರಕ್ಕೆ ಹೋಗ್ತಾರೆ. ಆ ಪ್ಲೇಸ್ ನೋಡೋದಕ್ಕೆ ಒಂದು ಗ್ಯಾರೇಜ್ ತರ ಇರುತ್ತೆ. ಕ್ಲೋಯಿ ಗಿಡಗಳನ್ನ ಬೆಳೆಸ್ತಿದ್ರೆ ಲಿಯೋನು ಈ ಜೆನೆಟಿಕ್ ಫ್ಲವರ್ ಇಂದ ಬರೋ ಒಂದು ಲಿಕ್ವಿಡ್ ನ ಯೂಸ್ ಮಾಡ್ಕೊಂಡು ರೋಬೋಟ್ ವಸ್ತುಗಳನ್ನ ತಯಾರಿ ಮಾಡ್ತಿರ್ತಾನೆ. ನಿಜ ಹೇಳ್ಬೇಕಂದ್ರೆ ಯಾರಿಗಾದ್ರೂ ಕೈ ಇಲ್ಲ ಅಂದ್ರೆ ಈ ಲಿಕ್ವಿಡ್ ನ ಯೂಸ್ ಮಾಡ್ಕೊಂಡು ರೋಬೋಟ್ ಕೈನ ರೆಡಿ ಮಾಡಿರ್ತಾನೆ. ಇದರಿಂದ ಅವರು ಈಸಿಯಾಗಿ ಅವರ ವರ್ಕ್ ನ ಮಾಡ್ಕೋಬಹುದು. ಕ್ಲೈಂಟ್ಸ್ ಕಡೆಯಿಂದ ಬರೋ ಒಂದು ದುಡ್ಡಿಂದ ಇವರಿಬ್ರು ಜೀವನ ನಡೆಸ್ತಿರ್ತಾರೆ. ಸರಿಯಾಗಿ ಅದೇ ಟೈಮ್ಗೆ ಜೆನೆಟಿಕ್ಸ್ ಇರೋ ಒಂದು ಪ್ಲೇಸ್ ಕಡೆಯಿಂದ ಒಂದು ಕಾಲ್ ಬರುತ್ತೆ. ನನಗೆ ಸಂಬಂಧಪಟ್ಟಿರೋ ಒಂದು ವಸ್ತು ಕೆಟ್ಟೋಗ್ಬಿಟ್ಟೈತೆ, ನೀವು ಇಲ್ಲಿಗೆ ಬಂದು ಅದನ್ನ ರೆಡಿ ಮಾಡ್ಕೊಡ್ತೀರಾ ಅಂತ ಕೇಳ್ತಾನೆ. ಅದಕ್ಕೆ ಕ್ಲೋಯಿ ತುಂಬಾ ಭಯ ಬಿದ್ದು, ಇಲ್ಲ ನಾವು ಆಚೆಗಡೆ ಬರೋದಕ್ಕಾಗೋದಿಲ್ಲ, ನೀವು ಅದನ್ನ ರೆಡಿ ಮಾಡಿಸ್ಕೋಬೇಕಂದ್ರೆ ಇದೇ ಪ್ಲೇಸ್ಗೆ ಬಂದು ರೆಡಿ ಮಾಡಿಸ್ಕೊಂಡು ಹೋಗಿ ಅಂತ ಕೇಳ್ತಾಳೆ. ಅದಕ್ಕೆ ಆ ವ್ಯಕ್ತಿ, ನಾನು ಅಲ್ಲಿಗೆ ಬರೋದಕ್ಕಾಗಲ್ಲ, ನೀವು ಇಲ್ಲಿಗೆ ಬಂದು ಅದನ್ನ ರೆಡಿ ಮಾಡ್ಕೊಟ್ರೆ ನೀವು ನಾರ್ಮಲ್ ಆಗಿ ಎಷ್ಟು ಅಮೌಂಟ್ ತಗೊಂತಾ ಇದ್ರೋ ನಾನು ಇಂಟು 3 ಟೈಮ್ಸ್ ಎಕ್ಸ್ಟ್ರಾ ಅಮೌಂಟ್ ನಿಮ್ಗೆ ಕೊಡ್ತೀನಿ ಅಂದಾಗ ಆ ಮಾತನ್ನ ಕೇಳಿ ಲಿಯೋನು, ಓಕೆ ನಾವೇ ಅಲ್ಲಿಗೆ ಬಂದು ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾನೆ. ನಿಜ ಹೇಳ್ಬೇಕಂದ್ರೆ ಸ್ಪೆಷಲ್ಸ್ ಲೀಗಲ್ ಆಗಿ ಜೆನೆಟಿಕ್ಸ್ ಇರೋ ಒಂದು ಪ್ಲೇಸ್ ಹತ್ರಕ್ಕೆ ಹೋಗೋದಕ್ಕಾಗಲ್ಲ, ಅಷ್ಟೊಂದು ಸ್ಟ್ರಿಕ್ಟ್ ಆಗಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರ್ತವೆ. ಆದ್ರೂನು ಕೂಡ ತುಂಬಾ ಅಮೌಂಟ್ ಕೊಡ್ತೀನಿ ಅಂತ ಹೇಳಿರೋದಕ್ಕೆ ಲಿಯೋನು ತನ್ನ ತಂಗಿನ ಕನ್ವಿನ್ಸ್ ಮಾಡಿ ಆ ಪ್ಲೇಸ್ಗೆ ಹೋಗೋದಕ್ಕೆ ಒಪ್ಪಿಸ್ತಾನೆ. ಲಿಯೋನ್ಗೆ ಜೆನೆಟಿಕ್ಸ್ ಇರೋ ಒಂದು ಪ್ಲೇಸ್ಗೆ ಹೋಗೋದಕ್ಕೆ ಈ ಗಾರ್ಡ್ಸ್ಗೆ ಗೊತ್ತಾಗ್ದಿರೋ ಹಾಗೆ ಯಾವ ತರ ಹೋಗ್ಬೇಕು ಅಂತ ಗೊತ್ತಿರುತ್ತೆ. ಇವರಿಬ್ರು ಸೇರಿ ಒಂದು ರೆಸ್ಟೋರೆಂಟ್ಗೆ ಹೋಗ್ತಾರೆ. ಅಲ್ಲಿ ಅಡಿಗೆ ಮಾಡೋ ಒಬ್ಬ ವ್ಯಕ್ತಿ ಇವರಿಬ್ಬರನ್ನ ಹಿಂದ್ಗಡೆ ಡೋರಿಂದ ಒಳಗಡೆಗೆ ಕರ್ಕೊಂತಾನೆ. ನಿಜ ಹೇಳಬೇಕಂದ್ರೆ ಲಿಯೋನ್ಗೆ ಕಾಲ್ ಮಾಡಿದ್ದಿದ್ದು ಇವನೇ. ಇವನು ಕೂಡ ಒಬ್ಬ ಸ್ಪೆಷಲ್, ಅಂದ್ರೆ ಇವನಿಗೆ ಪವರ್ಸ್ ಇರೋದಿಲ್ಲ. ಇವಾಗ ನಮ್ಗೆ ಇನ್ನೊಂದು ವಿಷಯ ಗೊತ್ತಾಗುತ್ತೆ, ಆ ವ್ಯಕ್ತಿ ಸರಿಯಾಗಿ ನಡೆಯೋದಕ್ಕಾಗೋದಿಲ್ಲ. ಆದ್ರೆ ನಮ್ಮ ಹೀರೋ ಕ್ರಿಯೇಟ್ ಮಾಡಿರೋ ಒಂದು ರೋಬೋಟ್ ಸೂಟ್ ಇಂದ ಅವನು ನಡೀತಿರ್ತಾನೆ, ಹಾಗೆ ಅಡಿಗೆ ಮಾಡ್ತಿರ್ತಾನೆ ಅಂತ ಗೊತ್ತಾಗುತ್ತೆ. ಆ ಸೂಟ್ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಬಂದಿರೋದಕ್ಕೆ ಅವನು ನಮ್ಮ ಹೀರೋಗೆ ಕಾಲ್ ಮಾಡಿರ್ತಾನೆ. ಲಿಯೋನ್ ಆ ಸೂಟ್ ನ ಆಲ್ಮೋಸ್ಟ್ ರೆಡಿ ಮಾಡಾಕ್ತಾನೆ. ಸರಿಯಾಗಿ ಅದೇ ಟೈಮ್ಗೆ ಆ ಹೋಟೆಲ್ಗೆ ಆಂಟಿ ಜೆನೆಟಿಕ್ಸ್ ಅಂತ ಒಂದು ಗ್ಯಾಂಗ್ ಎಂಟ್ರಿ ಕೊಡುತ್ತೆ. ಅಂದ್ರೆ ಇವರು ಜೆನೆಟಿಕ್ಸ್ ಗೆ ಆಪೋಸಿಟ್. ಈ ಗ್ಯಾಂಗ್ ಗೆ ಜೆನೆಟಿಕ್ಸ್ ಅಂದ್ರೇನೆ ಇಷ್ಟ ಇರೋದಿಲ್ಲ. ಈ ಗ್ಯಾಂಗ್ ಅಲ್ಲಿಗೆ ಬಂದು ಅಲ್ಲಿರೋ ಎಲೆಕ್ಟ್ರಿಸಿಟಿನ ಕಿತ್ತಾಕ್ಬಿಡ್ತಾರೆ. ಇತ್ ಕಡೆ ಅಡಿಗೆ ಮಾಡೋ ವ್ಯಕ್ತಿ ಎಲೆಕ್ಟ್ರಿಸಿಟಿ ಯಾಕೆ ಹೊರಟೋಗ್ಬಿಡ್ತು, ನಾನು ಅದನ್ನ ನೋಡ್ಕೊಂಡು ಹಾಗೆ ನಿಮ್ಗೆ ಕೊಡ್ಬೇಕಾಗಿರೋ ಹಣನ ಎತ್ಕೊಂಡ್ ಬರ್ತೀನಿ ಅಂತ ಅಡಿಗೆ ಮಾಡೋ ವ್ಯಕ್ತಿ ಆಚೆಗಡೆ ಹೋಗ್ತಾನೆ. ಆವಾಗೆ ಅಲ್ಲಿಗೆ ಬಂದಿರೋ ಆಂಟಿ ಜೆನೆಟಿಕ್ಸ್ ಅಲ್ಲಿ ಸ್ಪೆಷಲ್ ಪವರ್ಸ್ ಇರೋ ವ್ಯಕ್ತಿಗಳ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಂಟಿ ಜೆನೆಟಿಕ್ಸ್ ಭಯಂಕರವಾಗಿ ಅಲ್ಲಿರೋ ವ್ಯಕ್ತಿಗಳನ್ನ ಸಾಯಿಸ್ಬಿಡ್ತಾ ಇರ್ತಾರೆ. ಲಿಟ್ರಲಿ ಹೇಳ್ಬೇಕಂದ್ರೆ ಜಸ್ಟ್ ಸೆಕೆಂಡ್ಗಳಲ್ಲೇ ಆ ಪ್ಲೇಸ್ ಎಲ್ಲ ರಕ್ತದಿಂದ ತುಂಬ್ಕೊಂಡ್ಬಿಡುತ್ತೆ. ಇಲ್ಲಿ ಅಣ್ಣ ತಂಗಿ ಇಬ್ರುನು ಆಚೆ ಕಡೆ ಹೋದವನು ಇನ್ನ ಬರ್ಲೇ ಇಲ್ವಲ್ಲ ಅಂತ ತುಂಬಾ ಕ್ಯೂರಿಯಸ್ ಆಗಿ ವೈಟ್ ಮಾಡ್ತಿರುವಾಗ್ಲೇ ಅಲ್ಲಿಗೆ ಅಡಿಗೆ ಮಾಡೋ ವ್ಯಕ್ತಿ ಅವನ ದೇಹದ ಮೇಲೆ ಗಾಯಗಳು ಮಾಡ್ಕೊಂಡು ಅಲ್ಲಿಗೆ ಎಂಟ್ರಿ ಕೊಡ್ತಾನೆ. ಆಚೆಗಡೆ ನಡೀತಾ ಇರೋದನ್ನೆಲ್ಲ ಇವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಕೆಳಗಡೆಗೆ ಬಿದ್ದು ಸತ್ತೋಗ್ಬಿಡ್ತಾನೆ. ಅದನ್ನೆಲ್ಲ ಕೇಳಿ ಅಣ್ಣ ತಂಗಿ ಇಬ್ರುನು ಹಿಂದ್ಗಡೆ ಡೋರಿಂದ ತಪ್ಸ್ಕೊಳ್ಳೋದಕ್ಕೆ ನೋಡ್ತಾರೆ. ಬಟ್ ಆ ಡೋರು ಲಾಕ್ ಆಗೋಗ್ಬಿಟ್ಟಿರುತ್ತೆ. ಇವಾಗ ಈ ಪ್ಲೇಸ್ ಇಂದ ಹೇಗಾದ್ರೂ ಸರಿ ತಪ್ಸ್ಕೋಬೇಕು ಅಂತ ಇವರು ಆಲೋಚನೆ ಮಾಡ್ತಿರುವಾಗ್ಲೇ ಲಿಯೋನು ತಂಗಿ ಹತ್ರ ಅಂತಾನೆ, ಅಡ್ಗೆ ಮಾಡೋ ವ್ಯಕ್ತಿ ಹಾಕೊಂಡಿರೋ ಒಂದು ಸೂಟ್ನ ನಾನ್ ಹಾಕೊಳ್ಳೋದಕ್ಕೆ ಸಹಾಯ ಮಾಡು ಅಂತ. ಸರಿಯಾಗಿ ಅದೇ ಟೈಮ್ಗೆ ಆಂಟಿ ಜೆನೆಟಿಕ್ಸ್ ಗ್ಯಾಂಗ್ಗೆ ಸಂಬಂಧಪಟ್ಟಿರೋ ವ್ಯಕ್ತಿಗಳು ಆ ಪ್ಲೇಸ್ಗೆ ಬರ್ತಾರೆ. ಇಲ್ಲಿ ಅಣ್ಣ ತಂಗಿ ಇಬ್ರು ಒಂದತ್ರ ಬಚ್ಚಿಕೊಂಡಿರುವಾಗ ಆ ರೌಡಿಗಳಿಗೆ ಸತ್ತೋಗಿರೋ ವ್ಯಕ್ತಿ ಮಾತ್ರನೇ ಕಾಣಿಸ್ಕೊಂತಾನೆ. ನಂತರ ಅಲ್ಲಿಗೆ ಬಂದಿರೋರು ಗೋಡೆ ಮೇಲೆ ಏನೋ ಒಂದನ್ನ ಬರ್ದು ಅದ್ರಲ್ಲಿ ಒಬ್ಬ ವ್ಯಕ್ತಿ ಅಂತಾನೆ, ನಾಳೆ ಒಂದು ಈವೆಂಟ್ ಐತೆ, ನಾಳಿದ್ದು ನಾವು ಮಾಡ್ಬೇಕಾಗಿರೋ ಒಂದು ಕೆಲಸ ಮಿಕ್ಕೈತೆ ಅಂತ ಮಾತಾಡ್ತಿರ್ತಾನೆ. ಅವನ ಒಪಿನಿಯನ್ನ ಶೇರ್ ಮಾಡ್ತಿರುವಾಗ ಬಾಸ್ ಇದ್ಕೊಂಡು ನಾಳೆ ಹಾಗೆ ನಾಳಿದ್ದಕ್ಕೆ ಸಂಬಂಧಪಟ್ಟಿರೋ ಹಾಗೆ ಪ್ಲಾನ್ಸ್ ಅಲ್ಲಿ ಏನು ಚೇಂಜಸ್ ಇಲ್ಲ, ಯಾವ ತರ ಪ್ಲಾನ್ ಮಾಡಿದೀವೋ ಅದೇ ತರ ನಡಿಬೇಕು ಅಂತ ಆ ವ್ಯಕ್ತಿಗೆ ಬೆದರಿಕೆ ಆಗ್ತಾನೆ. ಆವಾಗೆ ಅವನ ಜೋಬಿಯಲ್ಲಿರೋ ಒಂದು ಲೆಟರ್ ಕೆಳಗಡೆಗೆ ಬಿದ್ದೋಗ್ಬಿಡುತ್ತೆ. ಅದನ್ನ ಕ್ಲೋಯಿ ಅಲ್ಲಿಗೆ ಬಂದಿರೋವ್ರಿಗೆ ಗೊತ್ತಾಗ್ದಿರೋ ಹಾಗೆ ಆ ಲೆಟರ್ನ ಎತ್ಕೊಂತಾಳೆ. ಸರಿಯಾಗಿ ಅದೇ ಟೈಮ್ಗೆ ಪೊಲೀಸರು ಅಲ್ಲಿಗೆ ಬಂದಂಗೆ ಶಬ್ದ ಬರೋದ್ರಿಂದ ಆ ಗ್ಯಾಂಗ್ ವ್ಯಕ್ತಿಗಳು ಅಲ್ಲಿಂದ ಓಡೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಲಿಯೋನ್ ಹಾಕೊಂಡಿರ್ತಾನಲ್ವಾ, ಅವನ ಸೂಟು ಕಂಟ್ರೋಲ್ ಮಿಸ್ ಆಗೋಗ್ಬಿಟ್ಟು ಅವನ ಆಚೆಗಡೆ ಬಂದು ಒಂದು ಶಬ್ದ ಮಾಡ್ತಾನೆ. ಆ ಶಬ್ದನ ಕೇಳಿಸ್ಕೊಂಡು ಮತ್ತೆ ರೌಡಿಗಳು ಹಿಂದಕ್ಕೆ ಬಂದು ಇವನ್ ಮೇಲೆ ಫೈಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಗೆ ಬಂದಿರೋ ವ್ಯಕ್ತಿಗಳ ಜೊತೆ ಇವನ ಅಡಿಗೆ ಪಾತ್ರೆಗಳು ನೀರ್ನ ಎತ್ಕೊಂಡು ಫೈಟಿಂಗ್ ಮಾಡ್ತಿರ್ತಾನೆ. ಇವನು ಹೀಗೆ ಹೊಡಿತಿರುವಾಗ ಆ ರೌಡಿಗಳು ಒಂದು ಫೇಸ್ ಮಾಸ್ಕ್ ನ ಹಾಕೊಂಡ್ ಬಂದಿರ್ತಾನೆ. ಆ ಗುಂಪಿಗೆ ಸಂಬಂಧಪಟ್ಟಿರೋ ಲೀಡರ್ ಹಾಕೊಂಡಿರೋ ಒಂದು ಮಾಸ್ಕ್ ಮುರಿದೋಗ್ಬಿಡುತ್ತೆ. ಅಣ್ಣ ತಂಗಿ ಇಬ್ರು ಕ್ಲಿಯರ್ ಕಟ್ ಆಗಿ ಅವನ ಫೇಸ್ ನ ನೋಡ್ಬಿಡ್ತಾರೆ. ರೌಡಿಗಳೆಲ್ಲರೂ ಬಂದು ಲಿಯೋನ್ ನ ಹಿಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿರುವಾಗ ತಂಗಿನೂ ಕೂಡ ಅಣ್ಣನ್ನ ಕಾಪಾಡೋದಕ್ಕೆ ಹೆಲ್ಪ್ ಮಾಡ್ತಾಳೆ. ನಂತರ ಲಿಯೋನು ಅಡಿಗೆ ಮನೆಯಲ್ಲಿರೋ ಒಂದು ಹಿಟ್ನ ಎತ್ಕೊಂಡು ಅವನ ಮೇಲೆ ಹಾಕಿ ಅಲ್ಲಿಂದ ಇಬ್ರು ತಪ್ಸ್ಕೊಳ್ಳೋದಕ್ಕೆ ಬಂದಾಗ ಒಂದು ಐರನ್ ಡೋರ್ ಇರುತ್ತೆ. ನಿಜ ಹೇಳ್ಬೇಕಂದ್ರೆ ಇವನು ಇವಾಗ ಒಂದು ಸೂಟ್ ನ ಹಾಕೊಂಡಿರ್ತಾನಲ್ವಾ, ಅದರಿಂದ ಈಸಿಯಾಗಿ ಐರನ್ ನ ಮುರಿದಾಕ್ಬಿಡ್ಬೋದು. ಅಷ್ಟೊಂದು ಪವರ್ ಇರುತ್ತೆ ಆ ಸೂಟ್ಗೆ. ಆ ಡೋರ್ ನ ತೆಗೆದಾಕ್ಬಿಟ್ಟು ಇಬ್ರು ಅಲ್ಲಿಂದ ಜಂಪ್ ಆಗೋಗ್ಬಿಡ್ತಾರೆ. ಆಚೆಗಡೆ ಬಂದಿದ್ದೆ ಅವನು ರೋಬೋಟ್ ಸೂಟ್ ಹಾಕೊಂಡಿರೋದ್ರಿಂದ ಅವನ ಕೈಯಲ್ಲಿ ಅಷ್ಟೊಂದು ಈಸಿಯಾಗಿ ನಡೆಯೋದಕ್ಕೆ ಆಗ್ತಿರೋದಿಲ್ಲ. ತುಂಬಾ ಕಷ್ಟ ಪಡ್ತಿರ್ತಾನೆ. ಒಂದ್ ಹೆಜ್ಜೆ ಆಗ್ಬೇಕಂದ್ರೂ ನರಕ ಅನುಭವಿಸ್ತಾ ಇರ್ತಾನೆ. ಅದಕ್ಕೆ ಒಂದತ್ರ ಹೋಗಿ ಬಚ್ಚಿಕೊಂತಾರೆ. ಸರಿಯಾಗಿ ಅದೇ ಟೈಮ್ಗೆ ಪೊಲೀಸರು ಕೂಡ ಬರ್ತಾರೆ. ಇವರಿಬ್ರು ಒಂದತ್ರ ಬಚ್ಚಿಕೊಂಡಿರೋದ್ರಿಂದ ಪೊಲೀಸರ ಕಣ್ಣುಗಳಿಗೆ ಇವರಿಬ್ರು ಕಾಣಿಸ್ಕೊಳ್ಳೋದಿಲ್ಲ. ಪೊಲೀಸರೆಲ್ಲರೂ ಹೋದ್ಮೇಲೆ ತಂಗಿ ಸಹಾಯ ತಗೊಂಡು ಹೇಗೋ ಹಾಗೆ ಕಷ್ಟಪಟ್ಟು ಇವರ ಪ್ಲೇಸ್ಗೆ ಎಂಟ್ರಿ ಕೊಡ್ತಾರೆ. ಮಾರನೇ ದಿನ ಬೆಳಗ್ಗೆ ನ್ಯೂಸ್ ಅಲ್ಲೆಲ್ಲ ಹೋಟೆಲ್ ಮೇಲೆ ದಾಳಿ ನಡೆದಿರುತ್ತಲ್ವಾ, ಅದ್ರ ಬಗ್ಗೆನೇ ನ್ಯೂಸ್ ಬರ್ತಾ ಇರುತ್ತೆ. ಹೋಟೆಲ್ ಅಲ್ಲಿರೋ ಸಿಸಿ ಕ್ಯಾಮೆರಾದಲ್ಲಿ ಅಣ್ಣ ತಂಗಿ ಇಬ್ರು ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ. ಇದರಿಂದ ಆ ನ್ಯೂಸ್ ಅಲ್ಲಿ ಯಾವ ತರ ಪ್ರಚಾರ ಮಾಡ್ತಿರ್ತಾರಪ್ಪ ಅಂದ್ರೆ, ಸ್ಪೆಷಲ್ ಡಿಸ್ಟ್ರಿಕ್ಟ್ ಗೆ ಸಂಬಂಧಪಟ್ಟಿರೋ ಅಂದ್ರೆ ಪವರ್ಸ್ ಇಲ್ದೇ ಇರೋ ವ್ಯಕ್ತಿಗಳು ಪವರ್ಸ್ ಇರೋ ವ್ಯಕ್ತಿಗಳ ಮೇಲೆ ಅಟ್ಯಾಕ್ ಮಾಡಿ ಅವ್ರನ್ನ ಸಾಯಿಸ್ಬೇಕು ಅಂತ ಟ್ರೈ ಮಾಡ್ತಿದ್ದಾರೆ ಅನ್ನೋ ಒಂದು ರೀತಿಯಲ್ಲಿ ಪ್ರಚಾರ ಮಾಡ್ತಿರ್ತಾರೆ. ಆವಾಗ ಅಲ್ಲಿ ಸ್ಪೆಷಲ್ ಫೋರ್ಸ್ ಗೆ ಸಂಬಂಧಪಟ್ಟಿರೋ ಕ್ಯಾಪ್ಟನ್ ಆಗಿರೋ ಯೂಜಿಸು ಮಾತಾಡ್ತಾನೆ. ಸ್ಪೆಷಲ್ ಡಿಸ್ಟ್ರಿಕ್ಟ್ ಪ್ಲೇಸ್ ಗೆ ಸಂಬಂಧಪಟ್ಟಿರೋರು ಈ ನಡುವೆ ತುಂಬಾನೇ ದಾಳಿಗಳು ನಡೆಸ್ತಿದ್ದಾರೆ, ಅದನ್ನು ಕೂಡ ಜೆನೆಟಿಕ್ಸ್ ಮೇಲೆ. ನಾವು ಹತ್ತಿರದಲ್ಲೇ ಅವ್ರ ಮೇಲೆ ಆಕ್ಷನ್ ತಗೊಂತೀವಿ ಅಂತ ನ್ಯೂಸ್ ಅಲ್ಲಿ ಮಾತಾಡ್ತಿರ್ತಾನೆ. ಅವನ ಫೇಸ್ ನ ನೋಡಿ ಅಣ್ಣ ತಂಗಿ ಇಬ್ರು ಭಯ ಪಡ್ತಾರೆ. ಯಾಕಪ್ಪ ಅಂದ್ರೆ ನಿನ್ನೆ ರಾತ್ರಿ ನಡೆದಿರೋ ಒಂದು ಹೋಟೆಲ್ ದಾಳಿಯಲ್ಲಿ ಗ್ಯಾಂಗ್ ಲೀಡರ್ ಫೇಸ್ ನ ನೋಡಿರ್ತಾರಲ್ವಾ, ಅದು ಬೇರೆ ಯಾರು ಅಲ್ಲ, ಅದು ಇವನೇ ಆಗಿರ್ತಾನೆ. ಆವಾಗ ತಂಗಿಗೆ ಆ ಹೋಟೆಲ್ ಅಲ್ಲಿ ಒಂದು ಪೇಪರ್ ಸಿಕ್ಕೈತೆ ಅಂತ ನೆನಪಾಗೋದ್ರಿಂದ ಅದನ್ನ ಓಪನ್ ಮಾಡಿ ನೋಡ್ತಾಳೆ. ಅದರಲ್ಲಿ ಮೀರಾ ಅನ್ನೋ ಒಂದು ಸಿಂಗರ್ಗೆ ಸಂಬಂಧಪಟ್ಟಿರೋ ಒಂದು ಕಾನ್ಸರ್ಟ್ ಇರುತ್ತೆ. ಅದನ್ನ ನೋಡ್ದಾಗ್ಲೇ ಇವರಿಬ್ರಿಗೂ ಅವರ ಐಡಿಯಾ ಗೊತ್ತಾಗುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ಹುಡುಗಿ ಕಾನ್ಸರ್ಟ್ ಮಾಡೋದಕ್ಕೆ ಸ್ಪೆಷಲ್ ಪ್ಲೇಸ್ಗೆ ಹೋದಾಗ ಅಲ್ಲಿ ಈ ಹುಡುಗಿ ಮೇಲೆ ಅಟ್ಯಾಕ್ ಮಾಡಿ ಸಾಯಿಸ್ಬಿಟ್ಟು ಆ ಕೆಲ್ಸನ ಮಾಡಿರೋದು ಸ್ಪೆಷಲ್ಸ್ ಅಂತ ಅಲ್ಲಿರೋ ಜನರಲ್ಲಿ ಪೋರ್ಟ್ರೆ ಮಾಡ್ಬೇಕು ಅಂತ ಡಿಸೈಡ್ ಆಗಿದ್ದಾರೆ ಅಂತ ಗೊತ್ತಾಗುತ್ತೆ. ಇವಾಗ ಇವರ ಕೈಯಲ್ಲಿ ಮಾಡೋದಕ್ಕೆ ಏನೂ ಆಗೋದಿಲ್ಲ, ನಾವಿಬ್ರು ಸಿಸಿ ಕ್ಯಾಮ್ರಾಗೆ ಸಿಕ್ಕಾಕೊಂಡ್ಬಿಟ್ಟಿದ್ವಿ, ಮೊದ್ಲು ಈ ಪ್ಲೇಸ್ ನ ಬಿಟ್ಟು ಹೊರಟೋಗ್ಬಿಡ್ಬೇಕು ಅಂತ ಲಿಯೋನ ಅವನಿಗೆ ಸಂಬಂಧಪಟ್ಟಿರೋ ವಸ್ತುಗಳನ್ನ ಪ್ಯಾಕ್ ಮಾಡ್ಕೊಂತಿರುವಾಗ್ಲೇ ಕ್ಲೋಯಿ ಅವನ ಹತ್ರ ಬಂದು ಕೇಳ್ತಾಳೆ. ಆಂಟಿ ಜೆನೆಟಿಕ್ಸ್ ಅನ್ನೋ ಒಂದು ನೇಮ್ ನ ಹಿಡ್ಕೊಂಡು ತುಂಬಾ ಅಮಾಯಕ ಪ್ರಜೆಗಳನ್ನ ಸಾಯಿಸ್ಬೇಕು ಅಂತ ಡಿಸೈಡ್ ಆಗಿದ್ದಾರೆ. ಅವರು ಅಮಾಯಕ ಪ್ರಜೆಗಳ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಹೋಗ್ತಿದ್ದಾರೆ ಅಂತ ನಮ್ಮಿಬ್ಬರಿಗೆ ಮಾತ್ರ ಗೊತ್ತು, ನಾವು ಮಾತ್ರನೇ ಅಮಾಯಕ ಪ್ರಜೆಗಳು ಸತ್ತೋಗ್ದಿರೋ ಹಾಗೆ ಕಾಪಾಡೋದಕ್ಕಾಗೋದು ಅಂತ ಅವ್ರ ಅಣ್ಣ ಹತ್ರ ಅಂತಾಳೆ. ಅದಕ್ಕೆ ಅವ್ರ ಅಣ್ಣ ಇದ್ಕೊಂಡು ನನ್ ಕೈಯಲ್ಲಿ ಸರಿಯಾಗಿ ನಡೆಯೋದಕ್ಕಾಗೋದಿಲ್ಲ, ನೀನ್ ನೋಡಿದ್ರೆ 12 ಇಯರ್ಸ್ ಚಿಕ್ಕ ಹುಡುಗಿ, ನಾವಿಬ್ರು ಸೇರಿ ಅವ್ರನ್ನ ಏನ್ ಮಾಡೋದಕ್ಕಾಗುತ್ತೆ ಅಂತ ಕೇಳಿದಾಗ ತಂಗಿಗೆ ತುಂಬಾ ಕೋಪ ಬಂತು. ಇವನನ್ನ ಬೈದು ಅಲ್ಲಿಂದ ಹೊಡೋಗ್ಬಿಡ್ತಾಳೆ. ಇವಾಗ ಲಿಯೋನ್ಗೆ ಸಂಬಂಧಪಟ್ಟಿರೋ ಹಾಗೆ ಚಿಕ್ಕ ಫ್ಲಾಶ್ ಬ್ಯಾಕ್ ಓಪನ್ ಆಗುತ್ತೆ. ಲಿಯೋನು ತಂದೆಗೆ ಸಂಬಂಧಪಟ್ಟಿರೋ ಒಂದು ಆಫೀಸ್ಗೆ ಹೋಗಿ ಅವನ ಫೈಲ್ ನ ಚೆಕ್ ಮಾಡ್ತಾನೆ. ಆವಾಗೆ ಲಿಯೋನ್ಗೆ ಗೊತ್ತಾಗುತ್ತೆ ಅವನೊಂದು ಸ್ಪೆಷಲ್ ಅಂತ. ನಿಜ ಹೇಳ್ಬೇಕಂದ್ರೆ ನಿಮ್ಗೆ ಮೊದ್ಲೇ ಹೇಳಿದ್ನಲ್ವಾ, ಹುಟ್ಟಿರೋ 90% ಮಕ್ಕಳು ಜೆನೆಟಿಕ್ಸ್ ಆಗಿ ಹುಟ್ಟುತ್ತಾ ಇದ್ದಾರೆ, ಇನ್ನ 10% ಮಕ್ಕಳು ಸ್ಪೆಷಲ್ಸ್ ಆಗಿ ಹುಟ್ಟುತ್ತಾ ಇದ್ದಾರೆ ಅಂತ. ಅವನು ಸ್ಪೆಷಲ್ ಅಂತ ಗೊತ್ತಾದ್ಮೇಲೆ ಲಿಯೋನು ತುಂಬಾ ಬಾಧೆ ಪಡ್ತಿರ್ತಾನೆ. ಸರಿಯಾಗಿ ಅದೇ ಟೈಮ್ಗೆ ಲಿಯೋನ್ ತಂದೆನೂ ಅಲ್ಲಿಗೆ ಬಂದು ಇವನೊಬ್ಬ ಸ್ಪೆಷಲ್ ಅಂತ ತಿಳ್ಕೊಂಡು ಅವನನ್ನ ಪೊಲೀಸರಿಗೆ ಹಿಡ್ಕೊಡ್ತಾನೆ. ಇದನ್ನೆಲ್ಲ ಲಿಯೋನು ನೆನಪು ಮಾಡ್ಕೊಂಡು ತುಂಬಾನೇ ಬಾಧೆ ಪಡ್ತಿರ್ತಾನೆ. ಹಾಗೆ ಅವರ ತಾಯಿ ಕೊಟ್ಟಿರೋ ಒಂದು ಲಾಕೆಟ್ ನ ನೋಡಿ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಸಮಾನ ಅನ್ನೋ ಒಂದು ಪದನ ನೋಡಿ ಅವನು ಡಿಸೈಡ್ ಆಗ್ತಾನೆ, ನಾನು ಏನಾದ್ರೂ ಒಂದು ಮಾಡ್ಲೇಬೇಕು ಅಂತ. ಸ್ವಲ್ಪ ಗಂಟೆಗಳಾದ್ಮೇಲೆ ಕ್ಲೋಯಿ ಮತ್ತೆ ಅವಳ ಪ್ಲೇಸ್ಗೆ ರಿಟರ್ನ್ ಆಗ್ತಾಳೆ. ಆ ಪ್ಲೇಸ್ ಅಲ್ಲಿ ಲಿಯೋನು ಅವನ ಮೆಕ್ಯಾನಿಕಲ್ ಸೂಟ್ ನ ರೆಡಿ ಮಾಡ್ತಿರ್ತಾನೆ. ಆ ಸೂಟ್ ಎಲ್ಲ ರೆಡಿ ಮಾಡಿದ್ದಾದ್ಮೇಲೆ ತಂಗಿನೇ ಅವ್ರ ಅಣ್ಣನ್ಗೆ ಆ ಸೂಟ್ ಹಾಕೊಳ್ಳೋದಕ್ಕೆ ಹೆಲ್ಪ್ ಮಾಡ್ತಾಳೆ. ನಿಜ ಹೇಳ್ಬೇಕಂದ್ರೆ ಲಿಯೋನು ಆ ಸೂಟ್ಗೆ ಸ್ವಲ್ಪ ಪವರ್ಸ್ ನ ಎಕ್ಸ್ಟ್ರಾ ಆಗಿ ಆಡ್ ಮಾಡಿರ್ತಾನೆ. ಅವನ ಶಾಪ್ ಅಲ್ಲಿ ಬಿದ್ದಿರೋ ವೇಸ್ಟ್ ವಸ್ತುಗಳನ್ನ ಎತ್ಕೊಂಡು ಐರನ್ ನ ಬೆಂಡ್ ಮಾಡುವಷ್ಟು ಪವರ್ ಆ ಮೆಕ್ಯಾನಿಕಲ್ ಸೂಟ್ಗೆ ಕೊಟ್ಟಿರ್ತಾನೆ. ನಾನು ಕ್ಯಾಪ್ಟನ್ ಯೂಜಸ್ ನ ಹಿಡ್ಕೊಂಡು ಅವನು ಮಾಡ್ತಾ ಇರೋ ತಪ್ಪುಗಳನ್ನ ಒಪ್ಪಿಸ್ತೀನಿ ಅಂತ ಅಣ್ಣ ಅಂತಾನೆ. ಆವಾಗೆ ಕ್ಲೋಯಿ ಆ ಸೂಟಲ್ಲಿ ತುಂಬಾ ವೈರ್ಗಳಿರೋದನ್ನ ನೋಡಿ ಅದಕ್ಕೇನಾದ್ರೂ ಮಾಡ್ಬೇಕಲ್ಲ ಅಂತ ಒಂದು ಕೆಮಿಕಲ್ ನ ರೆಡಿ ಮಾಡೋದಕ್ಕೆ ಹೋಗ್ತಾಳೆ. ಸರಿಯಾಗಿ ಅದೇ ಟೈಮಲ್ಲಿ ಇನ್ನೊಂದು ಕಡೆ singer Meera special district place ಅಲ್ಲಿ ಕಾನ್ಸರ್ಟ್ ಕೊಡೋದಕ್ಕಂತ ಹೋಗಿರ್ತಾಳೆ. ಅವಳು ಹಾಡು ಹೇಳ್ತಿರುವಾಗ ಸ್ಪೆಷಲ್ಸ್ ಎಲ್ಲರೂ ತುಂಬಾ ಎಕ್ಸೈಟ್ಮೆಂಟ್ ಇಂದ ಆ ಹಾಡ್ನ ಕೇಳ್ತಿರ್ತಾರೆ. ಕಾನ್ಸರ್ಟ್ ಎಲ್ಲ ಮುಗಿದ್ಮೇಲೆ ಮೀರಾ ಅವಳ ಕ್ಯಾಬಿನ್ಗೆ ರಿಟರ್ನ್ ಬರ್ತಿರುವಾಗ ಯೂಜಸ್ಗೆ ಸಂಬಂಧಪಟ್ಟಿರೋ ವ್ಯಕ್ತಿಗಳು ಗಾರ್ಡ್ ರೂಪದಲ್ಲಿ ಬಂದು ಮೀರಾ ಮ್ಯಾನೇಜರ್ ಹಾಗೆ ಸೆಕ್ಯೂರಿಟಿ ಗಾರ್ಡ್ಸ್ ಮೇಲೆ ಅಟ್ಯಾಕ್ ಮಾಡಿ ಅವ್ರನ್ನ ಸಾಯಿಸ್ಬಿಟ್ಟು ಅವ್ರು ಏನ್ ಹೇಳ್ಬೇಕು ಅಂತ ಅನ್ಕೊಂತಿದ್ದಾರೆ ಅನ್ನೋದನ್ನ ಗೋಡೆ ಮೇಲೆ ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯೂಜಸ್ ಮೀರಾನ ಹಿಡ್ಕೊಂಡು ನನ್ ಜೊತೆ ಬಾ ಅಂತ ಕರೀತಿರುವಾಗ ಸರಿಯಾಗಿ ಅದೇ ಟೈಮ್ಗೆ ನಮ್ಮ ಹೀರೋ ಆಗಿರೋ ಲಿಯೋನು ಅವನ ಸುಟ್ನ ಹಾಕೊಂಡು ಅಲ್ಲಿಗೆ ಎಂಟ್ರಿ ಕೊಡ್ತಾನೆ. ಅವನು ಮೇಲೆಗಡೆಯಿಂದ ಧುಮ್ಕಿ ಅಲ್ಲಿರೋ ರೌಡಿಗಳ ಮೇಲೆ ಅಟ್ಯಾಕ್ ಮಾಡಿದಾಗ ಅವನ ಸೂಟಿಂದ ಬೇರುಗಳು ಆಚೆಗಡೆ ಬರ್ತವೆ. ನಿಜ ಹೇಳ್ಬೇಕಂದ್ರೆ ಕ್ಲೋಯಿ ಒಂದು ಕೆಮಿಕಲ್ ನ ರೆಡಿ ಮಾಡಿರ್ತಾಳಲ್ವಾ, ಆ ಕೆಮಿಕಲ್ ಇಂದ ಬೇರುಗಳ ಆಚೆಗಡೆ ಬಂದಿರೋದನ್ನ ನೋಡಿ ಅಲ್ಲಿರೋ ರೌಡಿಗಳು ನಕ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಲಿಯೋನು ತುಂಬಾ ಇಂಟೆಲಿಜೆಂಟ್ ಆಗಿ ಅಲ್ಲಿರೋ ಗ್ಯಾಸು ಹಾಗೆ ಆ ಬೇರುಗಳನ್ನ ಯೂಸ್ ಮಾಡ್ಕೊಂಡು ಅಲ್ಲಿರೋ ರೌಡಿಗಳ ಜೊತೆ ಫೈಟಿಂಗ್ ಮಾಡ್ತಿರ್ತಾನೆ. ಸರಿಯಾಗಿ ಅದೇ ಟೈಮ್ಗೆ ಕ್ಲೋಯಿನು ಒಂದು ಕಾರ್ನ ಕಲ್ತನ ಮಾಡ್ಕೊಂಡು ಆ ಪ್ಲೇಸ್ಗೆ ಬಂದು ಮೀರಾನ ಕಾರ್ ಹತ್ತು ಅಂತ ಕರೀತಿರ್ತಾಳೆ. ಇನ್ನೊಂದು ಕಡೆ ಲಿಯೋನು ರೌಡಿಗಳ ಜೊತೆ ಫೈಟಿಂಗ್ ಮಾಡ್ತಿರುವಾಗ ಸ್ಟಾರ್ಟಿಂಗ್ ಅಲ್ಲಿ ಅವನು ಚೆನ್ನಾಗಿ ಫೈಟ್ ಮಾಡ್ತಾನೆ. ಆದ್ರೆ ಸ್ವಲ್ಪ ತಾದ್ಮೇಲೆ ರೌಡಿಗಳೆಲ್ಲರೂ ಸೇರ್ಕೊಂಡು ನಮ್ಮ ಹೀರೋನ ಹೊಡಿತಿರುವಾಗ ಕ್ಲೋಯಿ ಕಾರ್ ಎತ್ಕೊಂಡ್ ಬಂದು ರೌಡಿಗಳಿಗೆ ಗುದ್ಬಿಟ್ಟು ನಂತರ ಅವರಣ್ಣ ಹಾಗೆ ಮೀರಾನ ಕಾರಲ್ಲಿ ಕೂತಿಸ್ಕೊಂಡು ತುಂಬಾ ಸ್ಪೀಡ್ ಆಗಿ ಕಾರ್ ಹಾಕೊಂಡು ಅಲ್ಲಿಂದ ತಪ್ಸ್ಕೊಂಡ್ಬಿಡ್ತಾಳೆ. ಅವರಿಬ್ರು ಮನೆ ಹತ್ರ ಬಂದಿದ್ದೆ ಒಳಗಡೆಗೆ ಹೋಗಿ ಡೋರ್ಸ್ ನ ಕ್ಲೋಸ್ ಮಾಡ್ಕೊಂತಾರೆ. ಇನ್ನೊಂದ್ ಕಡೆ ಈ ರೌಡಿಗಳು ಇವ್ರೇನಾದ್ರೂ ಸಿಗ್ತಾರೇನೋ ಅಂತ ಬೀದಿಗಳಲ್ಲಿ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸರಿಯಾಗಿ ಅದೇ ಟೈಮಲ್ಲಿ ನ್ಯೂಸ್ ಅಲ್ಲೂ ಕೂಡ ಮೀರಾ ಮೇಲೆ ಯಾರೋ ಅಟ್ಯಾಕ್ ಮಾಡೋದಕ್ಕೆ ಟ್ರೈ ಮಾಡಿದ್ರು. ಆವಾಗೆ ಒಬ್ಬ ಅನ್ನೋನ್ ಪರ್ಸನ್ ಬಂದು ಮೀರಾನ ಕಾಪಾಡಿದಾನೆ ಅಂತ ಚಾನಲ್ ಅಲ್ಲಿ ನ್ಯೂಸ್ ಹಲ್ಚರ್ ಆಗ್ತಾ ಇರುತ್ತೆ. ಆವಾಗೆ ಮೀರಾ ನಮ್ಮ ಹೀರೋಗೆ ಆಗಿರೋ ಗಾಯಗಳಿಗೆ ಚಿಕಿತ್ಸೆ ಕೊಡ್ತಿರ್ತಾಳೆ. ಆವಾಗೆ ಹೇಳ್ತಾಳೆ, ನನಗೆ ಸಿಂಗರ್ ಆಗೋದಕ್ಕೂ ಮೊದ್ಲು ಡಾಕ್ಟರ್ ಆಗ್ಬೇಕು ಅಂತ ಆಸೆ ಇತ್ತು ಅಂತ.
ಆವಾಗೆ ಲಿಯೋನು ಮೀರಾಗೆ ಸ್ಪೆಷಲ್ ಫೋರ್ಸ್ ಕ್ಯಾಪ್ಟನ್ ಆಗಿರೋ ಯೂಜಿಸ್ ಮಾಡ್ತಾ ಇರೋ ಎಲ್ಲ ತಪ್ಪುಗಳನ್ನ ಎಕ್ಸ್ಪ್ಲೈನ್ ಮಾಡ್ತಾನೆ. ಆ ಮಾತುಗಳನ್ನ ಕೇಳಿ ಮೀರಾ, ನಾನು ಆದಷ್ಟು ಬೇಗ ಮನೆಗೆ ಹೋಗ್ಬೇಕು, ನಿಜ ಹೇಳ್ಬೇಕಂದ್ರೆ ನಾಳೆ ಫ್ಯಾಮಿಲಿ ಸೆಂಟರ್ ಅಲ್ಲಿ ಸೆನೆಟರ್ ಆಗಿರೋ ಫ್ರಾಂಕ್ ಹತ್ರ ಒಂದು ಈವೆಂಟ್ ಐತೆ, ನಾನು ಅಲ್ಲಿಗೆ ಹೋಗ್ಬೇಕು ಅಂತಾಳೆ. ಅದಕ್ಕೆ ಲಿಯೋನು anti genetic gang next target Frank, ಅವನನ್ನ ಸಾಯಿಸ್ಬೇಕು ಅಂತ ಅನ್ಕೊಂತಿದ್ದಾರೆ. ಯಾಕಪ್ಪ ಅಂದ್ರೆ ಆಂಟಿ ಜೆನೆಟಿಕ್ಸ್ ಗ್ಯಾಂಗು ಒಂದನ್ನ ನಂಬ್ತಾರೆ, ಮಕ್ಕಳು ಹುಟ್ಟಿದಾದ್ಮೇಲೆ ಅವ್ರ ಮೇಲೆ ಪ್ರಯೋಗ ಮಾಡಿ ಅವರನ್ನ ಸ್ಪೆಷಲ್ಸ್ ಆಗಿ ಕನ್ವರ್ಟ್ ಮಾಡೋದಕ್ಕಿಂತ ಆ ಮಕ್ಕಳು ಯಾವ ತರ ಹುಟ್ಟಿರ್ತಾರೋ ಅದೇ ರೀತಿ ಇರ್ಬೇಕು, ಅವರ ಮೇಲೆ ಪ್ರಯೋಗ ಮಾಡಿ ಅವರನ್ನ ಕನ್ವರ್ಟ್ ಮಾಡೋದು ತಪ್ಪು ಅಂತ ಈ ಆಂಟಿ ಜೆನೆಟಿಕ್ ಗ್ಯಾಂಗು ನಂಬ್ತೈತೆ ಅಂತ ಹೇಳ್ತಾನೆ. ಅಟ್ಲೀಸ್ಟ್ ನಾವು ಹೋಗಿ ಪೊಲೀಸರಿಗೆ ಇನ್ಫಾರ್ಮ್ ಮಾಡೋಣ ಅಂತ ಮೀರಾ ಅಂದಾಗ, ಬೇಡ ಬೇಡ, ಪೊಲೀಸರಿಗೆ ಇನ್ಫಾರ್ಮ್ ಮಾಡೋದು ಬೇಡ, ಯಾಕಂದ್ರೆ UGC ಆ ಪೊಲೀಸರಿಗೆ ಹೆಡ್ ಆಗಿರೋದ್ರಿಂದ ನಾವು ಕಂಪ್ಲೇಂಟ್ ರೈಸ್ ಮಾಡಿದ್ರು ಏನು ಪ್ರಯೋಜನ ಇಲ್ಲ ಅಂತ ಹೇಳ್ತಾನೆ. ನಂತರ ಮೂವರು ಸೇರ್ಕೊಂಡು ಒಂದು ಪ್ಲಾನ್ ನ ರೆಡಿ ಮಾಡ್ತಾರೆ. ಮಾರನೇ ದಿನ ಬೆಳಗ್ಗೆ ಫ್ಯಾಮಿಲಿ ಸೆಂಟರ್ಗೆ ಮೀರಾ ಹಾಗೆ ನಮ್ಮ ಹೀರೋ ಆಗಿರೋ ಲಿಯೋನು ಗಂಡ ಹೆಂಡತಿ ರೂಪದಲ್ಲಿ ಅಲ್ಲಿಗೆ ಹೋಗಿ ಲಿಯೋನು ಅಲ್ಲಿರೋ ಡಾಕ್ಟರ್ಸ್ ಹತ್ರ ಮಾತಾಡ್ತಾನೆ. ನನಗೆ ಮೀರಾ ಅಂದ್ರೆ ತುಂಬಾ ಇಷ್ಟ, ನಾನು ಆ ಹುಡುಗಿನ ಮದುವೆ ಮಾಡ್ಕೊಂಡಿದ್ದೀನಿ, ಇದು ಆಚೆಗಡೆ ಮೀಡಿಯಾಗೆ ಗೊತ್ತಾಗ್ಬಾರ್ದು ಅಂತೇಳ್ಬಿಟ್ಟು ಅವನನ್ನ ಹೇಗೋ ಹಾಗೆ ಕನ್ವಿನ್ಸ್ ಮಾಡಿ ಆ ಪ್ಲೇಸ್ನೆಲ್ಲ ಒಂದು ರೌಂಡ್ ಹೊಡಿಯೋ ತರ ಮಾಡಿ ಆ ಪ್ಲೇಸ್ ಅಲ್ಲಿರೋ ಒಂದು ಕೀನ ಕಲ್ತನ ಮಾಡ್ತಾನೆ. ನಂತರ ಅಲ್ಲಿರೋ ಸ್ಟಾಫ್ಗೆಲ್ಲ ಮೀರಾ ಇವಾಗ ಒಂದು ಸಾಂಗ್ ನ ಹಾಡ್ತಾಳೆ, ನೀವೆಲ್ಲರೂ ಒಂದು ರೂಮ್ಗೆ ಬನ್ನಿ ಅಂತ ಹೇಳಿ ಅಲ್ಲಿರೋ ಸ್ಟಾಫ್ನೆಲ್ಲ ಒಂದು ರೂಮ್ ಒಳಗಡೆಗೆ ಕಳಿಸ್ತಾನೆ. ಸರಿಯಾಗಿ ಅದೇ ಟೈಮ್ಗೆ ಆಂಟಿ ಜೆನೆಟಿಕ್ ಗ್ಯಾಂಗು ಫ್ಯಾಮಿಲಿ ಸೆಂಟರ್ಗೆ ಎಂಟ್ರಿ ಕೊಡ್ತಾರೆ. ಆವಾಗ ನಮ್ಮ ಹೀರೋ ಅವನ ಸೂಟ್ ನ ಹಾಕೊಂಡು ಅವರ ಜೊತೆ ಫೈಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆ ಗ್ಯಾಂಗ್ ಅವರು ನಮ್ಮವನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದಾಗ ಅವನು ಗ್ಯಾಸ್ ಬಾಂಬ್ಸ್ ನ ಅವ್ರ ಮೇಲೆ ಬಿಡ್ತಾನೆ. ಆ ಗ್ಯಾಸ್ ಬಾಂಬ್ಗಳು ಎಷ್ಟೊಂದು ಪವರ್ಫುಲ್ ಅಪ್ಪ ಅಂದ್ರೆ ಆ ಗ್ಯಾಸ್ಗೆ ರೌಡಿಗಳು ಹಾಕೊಂಡಿರೋ ಮಾಸ್ಕನ್ನು ಕೂಡ ಕರ್ಗೋಗ್ಬಿಡುತ್ತೆ, ಅಷ್ಟೊಂದು ಪವರ್ಫುಲ್ ಆಗಿರ್ತವೆ. ಸ್ಟಾರ್ಟಿಂಗ್ ಅಲ್ಲಿ ಲಿಯೋನು ಚೆನ್ನಾಗಿ ಹೋರಾಟ ಮಾಡ್ತಾ ಇದ್ರು ಬರ್ತಾ ಬರ್ತಾ ರೌಡಿಗಳು ಜಾಸ್ತಿ ಬರೋದ್ರಿಂದ ಎಲ್ಲರೂ ಹಿಡ್ಕೊಂಡು ಲಿಯೋನ ಹೊಡಿತಿರುವಾಗ ಈ ಬಾಸ್ ಯೂಜಿಸ್ಕನು ಅಲ್ಲಿಗೆ ಬಂದು ಅವನ ಮುಖದ ಮೇಲೆ ಹೊಡಿತಿರ್ತಾನೆ. ಸಡನ್ ಆಗಿ ಆ ಪ್ಲೇಸ್ಗೆ ಸೆನೇಟರ್ ಫ್ರಾಂಕ್ಗೆ ಸಂಬಂಧಪಟ್ಟಿರೋ ವ್ಯಕ್ತಿಗಳು ಬಂದು ಈ ಗ್ಯಾಂಗ್ ಅವ್ರನ್ನ ಶೂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ರೌಡಿಗಳೆಲ್ಲರೂ ಓಡೋಗ್ಬಿಡ್ತಾರೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಮೀರಾ ಮೊದ್ಲೇ ಅನ್ಕೊಂಡಿರ್ತಾಳೆ ನಮ್ಮ ಹೀರೋ ಒಬ್ನೇ ಆ ಗ್ಯಾಂಗ್ ಅವ್ರ ಹತ್ರ ಹೋರಾಟ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಫ್ರಾಂಕಿಗೆ ಕಾಲ್ ಮಾಡಿ ಮೊದ್ಲೇ ಇನ್ಫಾರ್ಮ್ ಮಾಡಿರ್ತಾಳೆ. ಇದರಿಂದ ಫ್ರಾಂಕ್ ವ್ಯಕ್ತಿಗಳು ಅಲ್ಲಿಗೆ ಬಂದು ಅವನನ್ನ ಕಾಪಾಡಿರ್ತಾರೆ. ಆವಾಗ ಲಿಯೋನೋ ಅವನ ಹತ್ರ ನಿಮ್ಮ ಸೆಕ್ಯೂರಿಟಿ ಗಾರ್ಡ್ಸ್ ಅವ್ರನ್ನ ಹಿಡ್ಕೊಳ್ಳೋದಕ್ಕೆ ಯಾಕೆ ಫಾಲೋ ಮಾಡ್ಲಿಲ್ಲ ಅಂತ ಕೇಳಿದಾಗ ಆವಾಗ ಫ್ರಾಂಕ್ ಅಂತಾನೆ, ಆ ರೌಡಿಗಳಿಗಿಂತ ನನಗೆ ನೀನ್ ಇಂಪಾರ್ಟೆಂಟು ಅಂತ. ಅಂಡ್ ಇವಾಗ ನಮ್ಗೆ ಇನ್ನೊಂದು ಭಯಂಕರವಾಗಿರೋ ಒಂದು ವಿಷಯ ಗೊತ್ತಾಗುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಲಿಯೋನು ಬೇರೆ ಯಾರು ಅಲ್ಲ, ಈ ಫ್ರಾಂಕ್ ಮಗನೇ. ಇದನ್ನೆಲ್ಲ ಪಕ್ಕದಲ್ಲೇ ಇರೋ ಕ್ಲೋಯಿ ತಿಳ್ಕೊಂತಾಳೆ. ನಿಜ ಹೇಳ್ಬೇಕಂದ್ರೆ ಆ ಚಿಕ್ಕ ಹುಡುಗಿಗೆ ಲಿಯೋನು ಸುಳ್ಳು ಹೇಳಿರ್ತಾನೆ, ನನ್ನ ತಂದೆ ಯಾವಾಗ್ಲೂ ಸತ್ತೋಗ್ಬಿಟ್ಟಿದ್ದಾನೆ, ನಾನೊಬ್ಬ ಅನಾಥ ವ್ಯಕ್ತಿ ಅಂತ ಹೇಳ್ಕೊಂಡಿರ್ತಾನೆ. ಬಟ್ ಇವಾಗ ತಂದೆ ಇದ್ದಾನೆ ಅಂತ ಗೊತ್ತಾದ್ಮೇಲೆ ಕ್ಲೋಯಿ ತುಂಬಾ ಅಪ್ಸೆಟ್ ಫೀಲ್ ಆಗೋಗ್ಬಿಟ್ಟು ಅಲ್ಲಿಂದ ಓಡೋಗ್ಬಿಡ್ತಾಳೆ. ಚಿಕ್ಕ ಹುಡುಗಿನ ಹಿಡ್ಕೊಳ್ಳೋದಕ್ಕೆ ಹೋದಾಗ ಸರಿಯಾಗಿ ಅದೇ ಟೈಮ್ಗೆ ನ್ಯೂಸ್ ರಿಪೋರ್ಟರ್ಸ್ ಎಲ್ಲ ಅಲ್ಲಿಗೆ ಬರೋದ್ರಿಂದ ಆವಾಗ ಫ್ರಾಂಕು ಅವನೊಬ್ಬ ರಾಜಕೀಯ ವ್ಯಕ್ತಿ ತರ ಮಾತಾಡ್ತಾನೆ. ನಿಜ ಹೇಳ್ಬೇಕಂದ್ರೆ ಸ್ಪೆಷಲ್ಸ್ಗೂ ಹಾಗೆ ಜೆನೆಟಿಕ್ಸ್ ವ್ಯಕ್ತಿಗಳ ಮಧ್ಯೆ ಡಿಸ್ಟೆನ್ಸ್ ಅನ್ನೋದು ಬೆಳ್ದೋಗ್ಬಿಟ್ಟೈತೆ. ಅದಕ್ಕೆ ಉದಾಹರಣೆ ನಾನು ಹಾಗೆ ನನ್ನ ಮಗ. ನೀವು ನಾಳೆ ವೋಟ್ ಹಾಕುವಾಗ ಸ್ವಲ್ಪ ಯೋಚನೆ ಮಾಡಿ ಓಟ್ ಹಾಕಿ, ನಾವೆಲ್ಲರೂ ಒಂದೇ ತರ ಇರ್ಬೇಕು ಅಂತ ಅನ್ಕೊಂಡಿದ್ರೆ ನನಗೆ ಓಟ್ ಹಾಕಿ ಅಂತ ಕೇಳ್ಕೊಂತಾನೆ. ಒಂದು ವಾರ ಆದ್ಮೇಲೆ ಫ್ರಾಂಕ್ ಅನ್ಕೊಂಡಿರೋ ಒಂದು ಪ್ರಾಜೆಕ್ಟ್ ಗೆ ಎಲ್ಲರೂ ಒಪ್ಕೊಂಡಿರೋ ಹಾಗೆ ರಿಸಲ್ಟ್ ಬರೋದ್ರಿಂದ ಸ್ಪೆಷಲ್ ಡಿಸ್ಟ್ರಿಕ್ಟ್ ಪ್ಲೇಸ್ ಅಲ್ಲಿರೋ ವ್ಯಕ್ತಿಗಳನ್ನ ಒಂದು ಮೆಡಿಕಲ್ ಕ್ಯಾಂಪ್ ಗೆ ಕರ್ಕೊಂಡು ಹೋಗ್ತಿರ್ತಾರೆ. ಈ ಟ್ರೀಟ್ಮೆಂಟ್ ಆದ್ಮೇಲೆ ಸ್ಪೆಷಲ್ಸ್ ಎಲ್ಲರಿಗೂ ಪವರ್ ಬರೋದ್ರಿಂದ ಅವರೂ ಕೂಡ ಜೆನೆಟಿಕ್ಸ್ ಆಗಿ ಕನ್ವರ್ಟ್ ಆಗ್ತಾರೆ. ಆವಾಗ ಎಲ್ಲರೂ ಒಂದೇ ಕಡೆ ಇರ್ಬೋದು, ಭೇದ ಭಾವ ಮಾಡೋ ಒಂದು ಅವಶ್ಯಕತೆ ಇರೋದಿಲ್ಲ ಅಂತ ಫ್ರಾಂಕ್ನ ಉದ್ದೇಶ ಆಗಿರುತ್ತೆ. ಇನ್ನೊಂದು ಕಡೆ ಮೆಡಿಕಲ್ ಲ್ಯಾಬ್ ಅಲ್ಲಿ ಲಿಯೋನು ಕೂತ್ಕೊಂಡಿರುವಾಗ ಅವರಪ್ಪ ಆಗಿರೋ ಫ್ರಾಂಕ್ ಅವನ ಹತ್ರಕ್ಕೆ ಬರ್ತಾನೆ. ಆವಾಗ ಲಿಯೋನು ಕ್ಯಾಪ್ಟನ್ ಯೂಜಿಸ್ ಬಗ್ಗೆ ಮಾತಾಡ್ತಿರುವಾಗ ಫ್ರಾಂಕ್ ಆ ವ್ಯಕ್ತಿ ಬಗ್ಗೆ ಮಾತಾಡೋದನ್ನ ಬಿಟ್ಬಿಟ್ಟು, ನೀನ್ ಅದ್ಯಾವ್ದೋ ಥಿಂಕ್ ಮಾಡೋದಕ್ಕೆ ಹೋಗ್ಬೇಡ, ಇವಾಗ ನಿನಗೆ ಟ್ರೀಟ್ಮೆಂಟ್ ನಡಿಬೇಕು, ನೀನು ಒಬ್ಬ ಸ್ಪೆಷಲ್ ಆಗಿ ಕನ್ವರ್ಟ್ ಆಗ್ಬೇಕು, ಅದೇ ನನ್ನ ಆಸೆ ಅಂತ ಮಾತಾಡ್ತಿರ್ತಾನೆ. ಆವಾಗ ಲಿಯೋನು ಪಾಸ್ಟಲ್ ಆಗಿರೋ ಒಂದು ಸಿಚುವೇಶನ್ ನ ಮಾತಾಡ್ತಾನೆ. ನಿಜ ಹೇಳ್ಬೇಕಂದ್ರೆ ನಿಮ್ಗೆ ನೆನಪಾಯ್ತಾ, ನಮ್ಮ ತಾಯಿ ಮೇಲೇನು ಕೂಡ ನೀನು ಎಕ್ಸ್ಪೆರಿಮೆಂಟ್ ಮಾಡಿ ಅವ್ರಿಗೆ ಸ್ಪೆಷಲ್ಸ್ ಆಗಿ ಕನ್ವರ್ಟ್ ಮಾಡ್ಬೇಕು ಅಂತ ನೋಡ್ದೆ, ಆ ಪ್ರೋಸೆಸ್ ಅಲ್ಲೇ ನಮ್ಮ ತಾಯಿ ಸತ್ತೋಗ್ಬಿಟ್ಟಿದ್ದು ಅಂತ ಲಿಯೋನು ತುಂಬಾ ಬಾಧೆ ಪಡ್ತಿರ್ತಾನೆ. ಆವಾಗ ಫ್ರಾಂಕೋ, ನನ್ನನ್ನ ಕ್ಷಮಿಸ್ಬಿಡು ಮಗ, ನಾನು ಆ ತರ ಮಾಡಬಾರ್ದಾಗಿತ್ತು. ನಿಜ ಹೇಳ್ಬೇಕಂದ್ರೆ ನಿಮ್ಮ ತಾಯಿ ನಿನ್ಗೊಂದು ಲೆಟರ್ ಬರ್ದಿದ್ಲು, ಆ ಟೈಮಲ್ಲಿ ಆ ಲೆಟರು ನಿನ್ಗೆ ಕೊಡ್ಬೇಕು ಅಂತ ತುಂಬಾ ಯೋಚನೆ ಮಾಡಿ ನಾನ್ ಧೈರ್ಯ ಮಾಡ್ಕೊಂಡು ನಿನ್ನ ಹತ್ರ ಬರೋತ್ತಷ್ಟಿಗೆ ನೀನ್ ಆ ಪ್ಲೇಸ್ ನ ಬಿಟ್ಟು ಓಡೋಗ್ಬಿಟ್ಟಿದ್ದೆ ಅಂತೇಳ್ಬಿಟ್ಟು ಅವರ ತಾಯಿ ಕೊಟ್ಟಿರೋ ಒಂದು ಲೆಟರ್ ನ ಕೊಡ್ತಾನೆ. ಆ ಲೆಟರ್ ಅಲ್ಲಿ ಆ ತಾಯಿ ಈ ತರ ಬರ್ದಿರ್ತಾಳೆ, ನಿನ್ನನ್ನ ಬಿಟ್ಟು ಹೋಗ್ತಾ ಇರೋದಕ್ಕೆ ನನಗೆ ತುಂಬಾ ಬಾಧೆ ಆಗ್ತೈತೆ ಮಗ, ನಿಜ ಹೇಳ್ಬೇಕಂದ್ರೆ ನಿನ್ಗೆ ತುಂಬಾ ಕೋಪ, ಆ ಕೋಪನ ಕಂಟ್ರೋಲ್ ಮಾಡ್ಕೊಂಡು ನೀನು ಒಳ್ಳೆ ವ್ಯಕ್ತಿ ತರ ಬೆಳಿಬೇಕು ಅಂತ ನನ್ನ ಆಸೆ, ಜನರನ್ನ ಕ್ಷಮಿಸೋದನ್ನ ಕಲ್ತ್ಕೊಂತ ಆ ಲೆಟರ್ ಅಲ್ಲಿರುತ್ತೆ. ಆ ಲೆಟರ್ ನ ನೋಡಿ ಲಿಯೋನು ತುಂಬಾ ಬಾಧೆ ಪಟ್ಕೊಂಡು ಅವನ ಕಣ್ಣಲ್ಲಿ ನೀರ್ ಹಾಕೊಂತಾನೆ. ಸರಿಯಾಗಿ ಅದೇ ಟೈಮ್ಗೆ ಮೀರಾ ಅಲ್ಲಿಗೆ ಬಂದು ಅವನನ್ನ ಕರ್ಕೊಂಡು ಆಚೆಗೆ ಬರ್ತಾಳೆ. ಗಾಲಿಯಲ್ಲಿ ಸ್ವಲ್ಪ ತಿರ್ಲಿ ಅಂತ ಇವರಿಬ್ರು ಹೀಗೆ ನಡ್ಕೊಂಡು ಹೋಗ್ತಾ ಇರುವಾಗ ಕ್ಲೋಯಿನು ಕೂಡ ಕಾಣಿಸ್ಕೊಂತಾಳೆ. ಲಿಯೋನು ಕ್ಲೋಯಿ ಹತ್ರ ಕ್ಷಮಾಪಣೆ ಕೇಳ್ತಾನೆ. ಅವ್ರ ಅಣ್ಣನ ಮೇಲೆ ಕೋಪ ತುಂಬಾ ಹೊತ್ತುನು ಕೂಡ ಇರ್ಲಿಲ್ಲ, ಇವರಿಬ್ರು ಒಂದಾಗೋಗ್ಬಿಡ್ತಾರೆ. ಆವಾಗ ಲಿಯೋನು, ನನಗೊಂದು ಡೌಟ್ ಐತೆ, ನಮ್ಮ ತಂದೆ ಮೇಲೆ ನನಗೆ ಅನುಮಾನ ಐತೆ. ಆಕ್ಚುಲಿ ನನ್ ಡೌಟ್ ಏನಪ್ಪಾ ಅಂದ್ರೆ ಫ್ರಾಂಕ್ ಅವನ ಪ್ರಾಜೆಕ್ಟ್ ಅಪ್ರೂವಲ್ ಆಗ್ಬೇಕು ಅಂತ ಅವನೇ ಈ ದಾಳಿಗಳನ್ನ ನಡೆಸಿದಾನೇನೋ. ಕ್ಲಾರಿಟಿಯಾಗಿ ಹೇಳ್ಬೇಕಂದ್ರೆ ಕ್ಯಾಪ್ಟನ್ ಯೂಜಸ್ ನ ಹಿಡ್ಕೊಂಡು ಫ್ರಾಂಕೇ ಈ ಕೆಲ್ಸಗಳು ಮಾಡಿಸ್ತಿದ್ದಾನೇನೋ ಅಂತ ನನಗೆ ಡೌಟ್ ಐತೆ. ಫ್ರಾಂಕ್ ಮಾಡ್ತಿರೋದನ್ನ ಪ್ರೂವ್ ಮಾಡಬೇಕು ಅಂದ್ರೆ ನಮ್ಗೆ ಪ್ರೂಫ್ಸ್ ಬೇಕು ಅಂತ ಮಾತಾಡ್ತಿರ್ತಾನೆ. ಆವಾಗೆ ಕ್ಲೋಯಿಗೆ ಒಂದು ಐಡಿಯಾ ಬಂದು ಪಕ್ಕದಲ್ಲೇ ಹೋಗ್ತಾ ಇರೋ ವ್ಯಕ್ತಿ ಹತ್ರ I prosthetic ನ ಇಸ್ಕೊಂತಾಳೆ. ನಿಜ ಹೇಳ್ಬೇಕಂದ್ರೆ ಅದ್ರಲ್ಲಿ ಕಣ್ಣಿನ ಕ್ಯಾಮೆರಾ ಇರುತ್ತೆ. ಸರಿಯಾಗಿ ಅದೇ ಟೈಮ್ಗೆ ಒಂದು ಹೆಸರನ್ನ ಕರೀತಾರೆ. ಆ ಹುಡುಗನನ್ನ ಟ್ರೀಟ್ಮೆಂಟ್ ಗೆ ಕರ್ಕೊಂಡು ಹೋಗ್ತಾ ಇರುವಾಗ ಕ್ಲೋಯಿ ಆ ಲ್ಯಾಬ್ ಒಳಗಡೆ ಹೋಗ್ಬೇಕು ಅಂತ ಒಂದು ವೆಂಟಿಲೇಷನ್ ಮುಖಾಂತರ ಹೋಗಿ ಅವಳು ಹಾಕೊಂಡ್ ಬಂದಿರೋ ಒಂದು ಪ್ರೊಸ್ಥೆಟಿಕ್ ಕೈಯಿಂದ ವಿಡಿಯೋನ ಆನ್ ಮಾಡಿ ರೆಕಾರ್ಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸೆನೆಟರ್ ಆಗಿರೋ ಫ್ರಾಂಕು ಕ್ಯಾಪ್ಟನ್ ಆಗಿರೋ ಯೂಜಿಸ್ ಹತ್ರ ಮಾತಾಡ್ತಿರ್ತಾನೆ. ಇವರಿಬ್ರು ಮಾತಾಡ್ಕೊಂತಿರುವಾಗೆ ನಮ್ಗೆ ಗೊತ್ತಾಗುತ್ತೆ ಫ್ರಾಂಕೋ ಹಾಗೆ ಯೂಜಿಸ್ ಇಬ್ರು ಸೇರ್ಕೊಂಡು ಈ ದಾಳಿಗಳನ್ನ ಮಾಡಿ ಈ ಪ್ರಾಜೆಕ್ಟ್ ಅಪ್ರೂವಲ್ ಆಗೋ ತರ ಮಾಡಿದ್ದಾರೆ ಅಂತ. ಇವರಿಬ್ರು ಹೀಗೆ ಮಾತಾಡ್ಕೊಂತಿರುವಾಗ ನಮ್ಗೆ ಇನ್ನೊಂದು ಮಿಸ್ಟೀರಿಯಸ್ ಥಿಂಗ್ ಅನ್ನೋದು ಗೊತ್ತಾಗುತ್ತೆ. ನಿಜ ಹೇಳ್ಬೇಕಂದ್ರೆ ಫ್ರಾಂಕೋ ಈ ಪ್ರಾಜೆಕ್ಟ್ ಅಪ್ರೂವಲ್ ಮಾಡ್ಸೋದಕ್ಕೆ ಯಾಕೆ ಇಷ್ಟೊಂದು ಕಷ್ಟಪಟ್ಟಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಈ ಸ್ಪೆಷಲ್ ವ್ಯಕ್ತಿಗಳು ಇರ್ತಾರಲ್ಲ, ಅವ್ರಿಗೆ ಎಂತದೇ ಪವರ್ಸ್ ಇರೋದಿಲ್ಲ, ಅವ್ರು ಬದುಕಿದ್ದು ಏನ್ ಪ್ರಯೋಜನ ಇಲ್ಲ ಅಂತ ಫ್ರಾಂಕ್ ಒಪಿನಿಯನ್ ಆಗಿರುತ್ತೆ. ಅದಕ್ಕೆ ಅವರನ್ನ ಇಲ್ಲಿಗೆ ಕರ್ಕೊಂಡ್ ಬಂದು ಅವರ ದೇಹದಲ್ಲಿರೋಂತು ಜೀನ್ ಅನ್ನೋ ಒಂದು ಲಿಕ್ವಿಡ್ ನ ಆಚೆಗಡೆ ತೆಗಿತಾನೆ. ನಿಜ ಹೇಳ್ಬೇಕಂದ್ರೆ ಆ ಲಿಕ್ವಿಡ್ ಇಂದ ಜೆನೆಟಿಕ್ಸ್ ವ್ಯಕ್ತಿಗಳು ಅಂದ್ರೆ ಪವರ್ಸ್ ಇರೋ ವ್ಯಕ್ತಿಗಳಿಗೆ ಈ ಜೀನ್ ಅನ್ನೋ ಒಂದು ಲಿಕ್ವಿಡ್ ಕೊಟ್ರೆ ಅವ್ರು ಇನ್ನಷ್ಟು ಪವರ್ಫುಲ್ ಆಗಿ ಕನ್ವರ್ಟ್ ಆಗ್ತಾರೆ. ಯೌವನದಲ್ಲಿ ಇರೋದಕ್ಕೆ ಅಂದ್ರೆ ಅವ್ರಿಗೆ ಏಜ್ ಅನ್ನೋದು ಮುಂದಕ್ಕೆ ಹೋಗೋದಿಲ್ಲ. ಈ ಸ್ಪೆಷಲ್ಸ್ ವ್ಯಕ್ತಿಗಳನ್ನ ಇಲ್ಲಿಗೆ ಕರ್ಕೊಂಡ್ ಬಂದು ಅವ್ರ ಮೇಲೆ ಟ್ರೀಟ್ಮೆಂಟ್ ಅನ್ನೋ ಒಂದು ಸುಳ್ಳು ಹೇಳಿ ಅವರ ಬಾಡಿಯಲ್ಲಿರೋ ಜೀನ್ ಅನ್ನೋ ಒಂದು ಲಿಕ್ವಿಡ್ ನ ಆಚೆಗಡೆ ತೆಗಿತಿರ್ತಾನೆ. ನಿಜ ಹೇಳ್ಬೇಕಂದ್ರೆ ಫ್ರಾಂಕ್ಗೆ ಈ ಕೈ ಕಾಲುಗಳು ಕೆಲಸ ಮಾಡದೇ ಇರೋರು, ಈ ಸ್ಪೆಷಲ್ಸ್ ಅನ್ನೋ ವ್ಯಕ್ತಿಗಳು ಎಷ್ಟು ಜನ ಸತ್ತೋಗ್ತಾ ಇದ್ರು ಅವನಿಗೆ ಬೇಕಾಗೇ ಇಲ್ಲ. ಜೀನ್ ಅನ್ನೋ ಒಂದು ಲಿಕ್ವಿಡ್ ನ ತೆಗೆಯೋ ವಸ್ತುಗಳ ರೀತಿಯಲ್ಲಿ ಬಳಕೆ ಮಾಡ್ಕೊಂತಾ ಇರ್ತಾನೆ ಅಂತ ಗೊತ್ತಾಗುತ್ತೆ. ನಂತರ ಕ್ಲೋಯಿ ಟೆಂಟ್ ಅಲ್ಲಿರೋರ್ಗೆ ಆ ಹುಡುಗಿ ರೆಕಾರ್ಡ್ ಮಾಡಿರೋ ಎಲ್ಲಾ ಫುಟೇಜ್ ನ ಒಂದು ಟಿವಿಯಲ್ಲಿ ಪ್ಲೇ ಮಾಡಿ ತೋರಿಸ್ತಾಳೆ. ಇದನ್ನೆಲ್ಲ ಮೀರಾ ನೋಡ್ಬಿಟ್ಟು ಕಣ್ಣಲ್ಲಿ ನೀರ್ ಹಾಕೊಂತಾಳೆ. ಮೀರಾ ಲಿಯೋನ್ ಹತ್ರ ಬಂದು, ನನಗಿದ್ಯಾವ್ದು ಗೊತ್ತಿಲ್ಲ, ಪ್ಲೀಸ್ ನನ್ನನ್ನ ಕ್ಷಮಿಸ್ಬಿಡು, ನಾನು ಅವರ ಜೊತೆಯಲ್ಲಿ ಇದ್ದಿದ್ದೆ ನನ್ ತಪ್ಪಾಯ್ತು ಅಂತ ಕೇಳ್ಕೊಂತಾಳೆ. ನಂತರ ಲಿಯೋನು ಅಲ್ಲಿರೋರ್ನೆಲ್ಲ ಒಂದತ್ರ ಸೇರ್ಸ್ಬಿಟ್ಟು, ನಾವೆಲ್ಲರೂ ಒಂದೇ, ನಮ್ಗೇನು ಪ್ರಾಬ್ಲಮ್ ಇಲ್ಲ, ನಿಜ ಹೇಳ್ಬೇಕಂದ್ರೆ ನಾವು ಮನುಷ್ಯರು, ನಮ್ಮಲ್ಲಿ ಎಂತದೇ ಪ್ರಾಬ್ಲಮ್ ಇಲ್ಲ ಅಂತ ಅವರಲ್ಲಿ ಸ್ಫೂರ್ತಿನ ತುಂಬ್ತಾನೆ. ಆವಾಗ ಲಿಯೋನು ಮೀರಾ ಹಾಗೆ ತಂಗಿ ಹತ್ರ ಅಂತಾನೆ, ನನಗೆ ನನ್ನ ಸೂಟ್ ಬೇಕು, ನಾನು ಅವ್ರ ಹತ್ರ ಹೋರಾಟ ಮಾಡ್ಬೇಕು ಅಂತ ಕೇಳಿದಾಗ ಆವಾಗೆ ಕ್ಲೋಯಿ ಇದ್ಕೊಂಡು ಸ್ಟೋರೇಜ್ ರೂಮ್ಗೆ ಸಂಬಂಧಪಟ್ಟಿರೋ ಒಂದು ಕೀನ ನಾನು ಮೊದ್ಲೇ ಕಲ್ತನ ಮಾಡಿದೀನಿ ಅಂತ ತೋರಿಸ್ತಾಳೆ. ನಂತರ ಸೀನು ಮೆಡಿಕಲ್ ಲ್ಯಾಬ್ ಅಲ್ಲಿ ಓಪನ್ ಆಗುತ್ತೆ. ಲಿಯೋನು ಅವನ ಬೆಡ್ ಮೇಲೆ ಮಲ್ಕೊಂಡಿರ್ತಾನೆ. ನಿಜ ಹೇಳ್ಬೇಕಂದ್ರೆ ನಮಗ್ ಮಾತ್ರನೇ ಗೊತ್ತು, ಅವನು ಮೆಕ್ಯಾನಿಕಲ್ ಸೂಟ್ ನ ಹಾಕೊಂಡು ಆ ಬೆಡ್ ಮೇಲೆ ಮಲ್ಕೊಂಡಿರ್ತಾನೆ. ಡಾಕ್ಟರ್ಸ್ ಹಾಗೆ ಅವನ ತಂದೆ ಅಲ್ಲಿಗೆ ಬಂದಿದ್ದೆ. ಲಿಯೋನು ಡಾಕ್ಟರ್ಸ್ ಹತ್ರ ಇರೋ ಒಂದು ಇಂಜೆಕ್ಷನ್ ನ ಕಿತ್ಕೊಂಡು ಅವರಪ್ಪ ಕೈನ ಗಟ್ಟಿಯಾಗಿ ಹಿಡ್ಕೊಂತಾನೆ. ಆವಾಗ ಫ್ರಾಂಕೋ ಅವನ ಮಗನ ಹತ್ರ, ಮಗನನ್ನ ಉದ್ದೇಶ ಏನಪ್ಪಾ ಅಂದ್ರೆ ನೀನನ್ನ ಜೆನೆಟಿಕ್ ಆಗಿ ಅಂದ್ರೆ ನಾರ್ಮಲ್ ಆಗಿ ಕನ್ವರ್ಟ್ ಮಾಡ್ಬೇಕಂತ ಆಸೆ, ಆವಾಗ ನೀನು ನನ್ ಜೊತೆಯಲ್ಲಿ ಇರ್ಬೋದು ಅಂತ ಮಾತಾಡ್ತಿರುವಾಗ ಅದಕ್ಕೆ ಲಿಯೋನು ನೀನು ಹ್ಯೂಮನ್ ಅಲ್ಲ, ಒಬ್ಬ ರಾಕ್ಷಸ ಅಂತ ಹೇಳಿ ಅದೇ ರೂಮಲ್ಲಿ ಅವನನ್ನು ಕೂಡಾಕಿ ಆ ಡೋರ್ ನ ಕ್ಲೋಸ್ ಮಾಡಾಕ್ ಬಿಡ್ತಾನೆ. ನಂತರ ಲಿಯೋನು ತಂಗಿ ಜೊತೆ ಸೇರ್ಕೊಂಡು ಸೆಕ್ಯೂರಿಟಿ ರೂಮ್ ಹತ್ರ ಹೋಗ್ತಾನೆ. ಅಲ್ಲಿರೋ ಗಾರ್ಡ್ಸ್ ಹತ್ರ ಫೈಟ್ ಮಾಡ್ತಿರುವಾಗ ಸೆಕ್ಯೂರಿಟಿ ಅಲಾರಂ ಬಟನ್ ನ ಆನ್ ಮಾಡಾಕ್ ಬಿಡ್ತಾನೆ. ಅಲ್ಲಿರೋ ಗಾರ್ಡ್ಸ್ ನೆಲ್ಲ ಹೊಡೆದಾಕಿದ್ದಾದ್ಮೇಲೆ ಲಿಯೋನು ತನ್ನ ತಂಗಿನ ಸಿಸ್ಟಮ್ಸ್ ಹತ್ರಕ್ಕೆ ಕರ್ಕೊಂಡು ಹೋಗ್ತಾನೆ. ಆವಾಗ ಕ್ಲೋಯಿ ರೆಕಾರ್ಡ್ ಮಾಡಿರೋ ಒಂದು ವಿಡಿಯೋನ ಪೊಲೀಸರಿಗೆ ಸೆಂಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸರಿಯಾಗಿ ಅದೇ ಟೈಮ್ಗೆ ಮೀರಾ ಆ ಪ್ಲೇಸ್ಗೆ ಬಂದು ಲಿಯೋನ್ ಇವಾಗ ಯುದ್ಧ ಮಾಡೋದಕ್ಕೆ ಹೋಗ್ತಿದ್ದಾನೆ ಅಂತ ಹೇಳಿ ಅವನಿಗೆ ಒಂದು ಕಿಸ್ ಕೊಟ್ಟು ನೀನು ಸೇಫ್ ಆಗಿ ರಿಟರ್ನ್ ಬಾ ಅಂತ ಹೇಳ್ತಾಳೆ. ಲಿಯೋನ್ ಅಲ್ಲಿಂದ ಹೋಗ್ತಾನೆ. ಇನ್ನೊಂದು ಕಡೆ ಸೆಕ್ಯೂರಿಟಿ ಅಲಾರ್ಮ್ ಆನ್ ಆಗಿರೋದಕ್ಕೆ ಕ್ಯಾಪ್ಟನ್ ಯೂಜಸ್ಗೆ ಇನ್ಫಾರ್ಮೇಶನ್ ಹೋಗಿ ಅವನ ಗ್ಯಾಂಗ್ ನ ಹಾಕೊಂಡು ಟೆಂಟ್ಗಳಿರೋ ಒಂದು ಪ್ಲೇಸ್ ಹತ್ರಕ್ಕೆ ಬರ್ತಾನೆ. ಇಲ್ಲಿ ಸ್ಪೆಷಲ್ಸ್ ಹಾಗೆ ಯೂಜಸ್ ಹಾಕೊಂಡ್ ಬಂದಿರೋ ಜೆನೆಟಿಕ್ ವ್ಯಕ್ತಿಗಳ ಮಧ್ಯೆ ಫೈಟಿಂಗ್ ಸ್ಟಾರ್ಟ್ ಆಗುತ್ತೆ. ನಿಜ ಹೇಳ್ಬೇಕಂದ್ರೆ ಸ್ಪೆಷಲ್ಸ್ ಅಲ್ಲಿ ತುಂಬಾ ಜನರು ಇರೋದ್ರಿಂದ ಇಬ್ಬರ ಕಡೆಯಿಂದನೂ ಫೈಟಿಂಗ್ಸ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ನಡೀತಾ ಇರ್ತವೆ. ಇದರಲ್ಲಿ ನಮ್ಮ ಹೀರೋ ಆಗಿರೋ ಲಿಯೋನು ಅವನೊಂದು ಮೆಕ್ಯಾನಿಕಲ್ ಸೂಟ್ ಹಾಕೊಂಡಿರೋದ್ರಿಂದ ಅವನು ಒಂದೇ ಬಾರಿ ತುಂಬಾ ಜನರ ಜೊತೆ ಫೈಟಿಂಗ್ ಮಾಡ್ತಿರ್ತಾನೆ. ಸರಿಯಾಗಿ ಅದೇ ಟೈಮಲ್ಲಿ ಯೂಜಿಸು ಕೂಡ ತುಂಬಾ ಬ್ಯಾಕಪ್ ಪ್ಲಾನ್ ಇಂದ ಅವನ ಗ್ಯಾಂಗ್ ವ್ಯಕ್ತಿಗಳನ್ನ ಅಲ್ಲಿಗೆ ಕರ್ಸೋದ್ರಿಂದ ಸ್ಪೆಷಲ್ಸ್ ವ್ಯಕ್ತಿಗಳನ್ನ ಅವರು ಹೊಡೆದಾಕ್ ಬಿಡ್ತಾ ಇರ್ತಾರೆ. ಇವಾಗ ನಮ್ಮ ಹೀರೋ ಹಾಗೆ ಯೂಜಿಸ್ ನಡುವೆ ಫೈಟಿಂಗ್ ಸ್ಟಾರ್ಟ್ ಆಗುತ್ತೆ. ಯೂಜಿಸ್ ನಮ್ಮ ಹೀರೋನ ಎತ್ತಿ ಬಿಸಾಕ್ ಬಿಡ್ತಾ ಇರ್ತಾನೆ. ಒಂದತ್ರ ಎತ್ತಿ ಬಿಸಾಕ್ದಾಗ ಹೀರೋ ಅವನ್ ಕಡೆಯಿಂದ ತಪ್ಸ್ಕೊಳ್ಳೋದಕ್ಕೆ ಅಲ್ಲಿಂದ ಓಡೋಗ್ಬಿಡ್ತಾನೆ. ಮತ್ತೊಂದು ಕಡೆ ಮೀರಾ ಹಾಗೆ ಕ್ಲೋಯಿ ಇವರಿಬ್ರು ಪೊಲೀಸರಿಗೆ ವಿಡಿಯೋನ ಸೆಂಡ್ ಮಾಡ್ತಿರುವಾಗ ಒಬ್ಬ ಗಾರ್ಡ್ ಅಲ್ಲಿಗೆ ಬಂದು ಮೀರಾ ಕತ್ತೆ ಹಿಡ್ಕೊಂತಾನೆ. ಸರಿಯಾಗಿ ಅದೇ ಟೈಮ್ಗೆ ಒಬ್ಬ ಸ್ಪೆಷಲ್ ಅಲ್ಲಿಗೆ ಬಂದು ಅವನನ್ನ ಹೊಡೆದು ಅಲ್ಲೇ ಸಾಯಿಸ್ಬಿಡ್ತಾರೆ. ಅಷ್ಟೊತ್ತಿಗೆ ಪೊಲೀಸರಿಗೆ ಸೆಂಡ್ ಮಾಡೋ ಒಂದು ವಿಡಿಯೋ ಫುಲ್ ಆಗಿ ಅಪ್ಲೋಡ್ ಆಗೋದ್ರಿಂದ ಕ್ಲೋಯಿ ಆ ವಿಡಿಯೋನ ಪೊಲೀಸರಿಗೆ ಸೆಂಡ್ ಮಾಡ್ತಾಳೆ. ಇನ್ನೊಂದು ಕಡೆ ಲ್ಯಾಬ್ ಅಲ್ಲಿ ಯೂಜಿಸು ಲಿಯೋನ್ನ ಹಿಡ್ಕೊಂಡು ನೆಕ್ಸ್ಟ್ ಲೆವೆಲ್ ಅಲ್ಲಿ ನಾಯಿ ತರ ಹೊಡಿತಿರ್ತಾನೆ. ಅವನು ಹೇಗೋ ಹಾಗೆ ಕಷ್ಟಪಟ್ಟು ಜೆನೆಟಿಕ್ ಅನ್ನೋ ಒಂದು ಗಿಡ ಇರುತ್ತಲ್ವಾ, ಅದಕ್ಕೆ ಸಂಬಂಧಪಟ್ಟಿರೋ ಒಂದು ಡೋರ್ನ ಓಪನ್ ಮಾಡ್ತಾನೆ. ಹಾಗೆ ಒಂದು ವಸ್ತುನ ಎತ್ಕೊಂಡು ಆ ಗ್ಲಾಸ್ಗೆ ಹೊಡೆಯೋದ್ರಿಂದ ಆ ಗ್ಲಾಸ್ ಸ್ವಲ್ಪ ಕ್ರ್ಯಾಕ್ಸ್ ಬೀಳುತ್ತೆ. ಇದರಿಂದ ಕ್ಯಾಪ್ಟನ್ ಯೂಜಿಸ್ಗೆ ತುಂಬಾ ಕೋಪ ಬಂದು ಅವನನ್ನ ಎತ್ತಿ ಆ ಗ್ಲಾಸ್ ಮೇಲೆ ಬಿಸಾಕೋದ್ರಿಂದ ಆ ಗ್ಲಾಸ್ ಫುಲ್ ಆಗಿ ಮುರಿದೋಗ್ಬಿಡುತ್ತೆ. ಕ್ಯಾಪ್ಟನ್ ಯೂಜಿಸ್ ನಮ್ಮವನ್ನ ಸಾಯಿಸೋದಕ್ಕೆ ಹತ್ತಿರಕ್ಕೆ ಬರ್ತಿರುವಾಗ ಆವಾಗೆ ಲಿಯೋನು ಯೋಚನೆ ಮಾಡಿ ಆ ಗಿಡದಲ್ಲಿರೋ ಒಂದು ಹೂವನ ಕಿತ್ತಾಕ್ಬಿಡ್ತಾನೆ. ಅವನಿಗೆ ಗೊತ್ತಿತ್ತು ಮೊದ್ಲೇ ಆ ಗಿಡದಲ್ಲಿರೋ ಒಂದು ಹೂವನ ಕಿತ್ತಾಕ್ದಾಗ ಆ ಗಿಡ ಸ್ಪೈಕ್ಸ್ ನ ಆಚೆಗಡೆ ಬಿಡುತ್ತೆ ಅಂತ. ಆ ಸ್ಪೈಕ್ಸ್ ಕ್ಯಾಪ್ಟನ್ ಯೂಜಿಸ್ ಮುಖದ ಮೇಲೆ ಬಿದ್ದು ಅವನ್ ಅಲ್ಲಿಗಲ್ಲೇ ಕೆಳಗಡೆಗೆ ಬಿದ್ದು ಸತ್ತೋಗ್ಬಿಡ್ತಾನೆ. ಸರಿಯಾಗಿ ಅದೇ ಟೈಮ್ಗೆ ಪೊಲೀಸರು ಅಲ್ಲಿಗೆ ಬಂದು ಫ್ರಾಂಕ್ಗೆ ಸಂಬಂಧಪಟ್ಟಿರೋ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡ್ತಾರೆ. ಆವಾಗ ಪೊಲೀಸರಿಗೆ ಫ್ರಾಂಕ್ ಮಾಡ್ತಾ ಇರೋ ತಪ್ಪುಗಳಿಗೆ ಆಧಾರಗಳು ಕೂಡ ಸಿಗ್ತವೆ. ಇನ್ನೊಂದು ಕಡೆ ಮೀರಾ ಹಾಗೆ ಕ್ಲೋಯಿ ಇಬ್ರು ಬಂದು ನಮ್ಮ ಹೀರೋನ ಕಾಪಾಡ್ಕೊಂತಾರೆ. ಒಂದು ವಾರ ಆದ್ಮೇಲೆ ನಮ್ಗೆ ಗೊತ್ತಾಗುತ್ತೆ ಪೊಲೀಸರು ಫ್ರಾಂಕ್ನ ಹಿಡ್ಕೊಳ್ಳೋದಕ್ಕೆ ಬಂದಾಗ ಫ್ರಾಂಕ್ ಅಲ್ಲಿಂದ ತಪ್ಸ್ಕೊಂಡ್ಬಿಟ್ಟಿರ್ತಾನೆ. ಹಾಗೆ ಫ್ರಾಂಕ್ ಜನರ ಮೇಲೆ ಮಾಡ್ತಾ ಇರೋ ಒಂದು ಎಕ್ಸ್ಪೆರಿಮೆಂಟ್ ಇಂದ ಕಾಪಾಡೋದಕ್ಕೆ ಒಬ್ಬ ಅನ್ನೋನ್ ಪರ್ಸನ್ ಮಾಸ್ಕ್ ಹಾಕೊಂಡ್ ಬಂದು ನಮ್ಮನ್ನ ಕಾಪಾಡಿದಾನೆ ಅಂತ. ಹಾಗೆ ಫ್ರಾಂಕ್ ಮಗ ಬೇರೆ ಯಾರೋ ಅಲ್ಲ ಲಿಯೋನ್ ಅಂತ ಹೇಳಿದಾಗ ಪೊಲೀಸರು ಅದನ್ನ ಫ್ರಾಂಕ್ ಮಗ ಲಿಯೋನ್ ಅಲ್ಲ ಅಂತ ಅನೌನ್ಸ್ಮೆಂಟ್ ಕೊಡ್ತಾರೆ. ಆವಾಗ ಗವರ್ನಮೆಂಟ್ ಈ ಸ್ಪೆಷಲ್ಸ್ ಹಾಗೆ ಜೆನೆಟಿಕ್ಸ್ ಸಪರೇಟ್ ಸಪರೇಟ್ ಆಗಿರ್ಬೇಕು ಅನ್ನೋ ಒಂದು ಪಾಲಿಸಿನ ಕ್ಯಾನ್ಸಲ್ ಮಾಡಿ ಎಲ್ಲಾರು ಒಂದೇ ಅಂತ ಹೇಳೋದ್ರಿಂದ ಸ್ಪೆಷಲ್ಸ್ಗೆ ಸ್ವೇಚ್ಛತೆ ಅನ್ನೋದು ಸಿಗುತ್ತೆ. ಇನ್ನೊಂದು ಕಡೆ ಮೀರಾ ಕತ್ನ ಒಬ್ಬ ವ್ಯಕ್ತಿ ಬಂದು ಹಿಡ್ಕೊಂಡಿರೋದ್ರಿಂದ ಆ ಹುಡುಗಿ ಇವಾಗ ಸರಿಯಾಗಿ ಮಾತಾಡೋದಕ್ಕೆ ಆಗ್ತಿರೋದಿಲ್ಲ. ಮೀರಾ ಇವಾಗ ಹಾಡ್ನ ಆಡೋ ಒಂದು ಸ್ಟೇಜ್ ಅಲ್ಲಿ ಇಲ್ದೇ ಇರ್ಬೋದು, ಆದ್ರೆ ಲಿಯೋನ್ ಜೊತೆ ಸೇರಿ ತುಂಬಾ ಸಂತೋಷವಾಗಿ ಜೀವನ ಮಾಡ್ತಿರ್ತಾಳೆ. ಇವರೆಲ್ಲರೂ ಹೀಗೆ ಸಂತೋಷವಾಗಿದ್ದಾಗ ಲಿಯೋನ್ ತಂದೆ ಆಗಿರೋ ಫ್ರಾಂಕೋ ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡು ಇವನ್ ಕಡೆ ತುಂಬಾ ಕೋಪದಿಂದ ನೋಡ್ತಿರೋ ಹಾಗೆ ತೋರಿಸಿ ಮೂವಿನ ಇಲ್ಲಿಗೆ ಎಂಡ್ ಮಾಡ್ತಾರೆ. ಮೇ ಬಿ ರಿವೆಂಜ್ ಅನ್ನೋದು ಕಂಟಿನ್ಯೂ ಆಗ್ಬೋದು. ಪಾರ್ಟ್ 2 ಯಾರಿಗಾದ್ರೂ ಬೇಕು ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪಾರ್ಟ್ 2 ಅಂತ ಕಮೆಂಟ್ ಮಾಡಿ, ಖಂಡಿತ ಅದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಮೂವಿ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂತಾ ಇದ್ದೀನಿ. Thanks for watching this video. Next ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋದಲ್ಲಿ ಮೀಟ್ ಆಗೋಣ. ಸೈನಿಂಗ್ ಆಫ್, ನಿಮ್ಮ ವರ್ಧಾ.